ಆಕಾಶವಾಣಿ ಹಾಸನ. ಬಾಡದಿರಲಿ ಹೂ ಪ್ರಾಯೋಜಿತ ಕಾರ್ಯಕ್ರಮ.
ನಮ್ಮೆಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇಂದಿನ ಪ್ರಾಯೋಜಿತ ಸರಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಕಾರ್ಯಕ್ರಮದಲ್ಲಿ ಕೇಳಿ ಹಾಸನ ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಯಾಗಿರುವ ದಿಲೀಪ್ ಕೆ.ಜಿ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇಂದಿನ ಪ್ರಾಯೋಜಿತ ಸರಣಿ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಸಮಗ್ರ ಮಕ್ಕಳ ನಿರ್ದೇಶನಾಲಯ ಬೆಂಗಳೂರು, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಹಾಸನ ಇವರು ಪ್ರಾಯೋಜಿಸುವ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಮಕ್ಕಳ ರಕ್ಷಣೆಯಲ್ಲಿ ಜಿಲ್ಲಾ ಘಟಕ ಏನೇನು ಕೆಲಸ ಮಾಡ್ತಿದೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ಲಿಕ್ಕೆ ನಮ್ಮ ಜೊತೆಗಿದ್ದಾರೆ ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಯಾಗಿರುವಂತಹ ದಿಲೀಪ್ ಕೆ.ಜಿ ಅವರು. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್.
ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ತಮಗೂ ಸ್ವಾಗತ ಮೇಡಮ್.
ಬಹಳ ತುರ್ತಾದಂತಹ ಕೆಲಸ ಇದು, ಮತ್ತೆ ನಡಿಲೇಬೇಕಾದಂಥದ್ದು, ಯಾವಾಗಲೂ ನಡಿಬೇಕು ಅಂತ ಅನ್ಸುತ್ತೆ ಇದು. ಅಷ್ಟೊಂದು ಕೆಲಸಗಳು ಮಕ್ಕಳ ಹಕ್ಕುಗಳನ್ನು ಕಾಪಾಡುವಲ್ಲಿ ಅಥವಾ ಒಂದು ಮಗುವಿನ ಸಮಗ್ರ ಅಭಿವೃದ್ಧಿಗೆ ಮಾಡಬೇಕಾಗಿರುವಂಥ ಸಾಕಷ್ಟು ಕೆಲಸಗಳಿದೆ. ಆ ಎಲ್ಲ ಕೆಲಸಗಳನ್ನು ಹೊಣೆ ಹೊತ್ಕೊಂಡಿರೋದು ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ. ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಏನೇನು ಕಾರ್ಯಕ್ರಮಗಳು ನಡೀತಾ ಇದೆ ಅನ್ನೋದ್ರ ಬಗ್ಗೆ ತಿಳ್ಕೊಂಡು ಮತ್ತೆ ಮಾತಾಡೋಣ.
ಎಲ್ರಿಗೂ ನಮಸ್ಕಾರ. ನಾನು ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಯಾಗಿ ಹಾಸನ ಜಿಲ್ಲೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಮಕ್ಕಳ ರಕ್ಷಣಾ ನಿರ್ದೇಶನಾಲಯ ಬೆಂಗಳೂರು ಹಾಗೂ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಹಾಸನ. ಹಾಸನ ಜಿಲ್ಲೆಯಲ್ಲಿ ಇರುವಂಥ ಮಕ್ಕಳ ಹಕ್ಕುಗಳ ಬಗ್ಗೆ, ಅಂದರೆ ಸಂಕಷ್ಟದಲ್ಲಿರುವಂಥ ಮಕ್ಕಳ ಪಾಲನೆ, ಪೋಷಣೆ, ಮಕ್ಕಳ ಹಕ್ಕುಗಳ ರಕ್ಷಣೆ ಮಾಡೋದು, ಅವರ ಪುನರ್ವಸತಿಗಾಗಿ ಮಿಷನ್ ವಾತ್ಸಲ್ಯ ಅಂತ ಒಂದು ಯೋಜನೆಯನ್ನು ಜಾರಿ ಮಾಡಿದೆ. ಅಂದರೆ ಕೇಂದ್ರ ಸರ್ಕಾರ ಸಂಕಷ್ಟದಲ್ಲಿರುವ ಹಾಗೂ ಕಾನೂನಿನೊಡನೆ ಸಂಘರ್ಷಕ್ಕೆ ಒಳಪಟ್ಟಿರುವಂಥ ಮಕ್ಕಳ ಪಾಲನೆ, ಪೋಷಣೆ, ಪುನರ್ವಸತಿ, ಮಕ್ಕಳ ಹಕ್ಕುಗಳ ಒಂದು ರಕ್ಷಣೆ ಮಾಡುವುದು, ಆ ಒಂದು ಉದ್ದೇಶದಿಂದ ಜಿಲ್ಲೆಯಲ್ಲಿ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಹಾಗೂ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದಲ್ಲಿ ಮಕ್ಕಳ ಸಹಾಯವಾಣಿ ಅಂದರೆ 1098 ಒಂದು ಸ್ಥಾಪನೆಯಾಗಿದ್ದು, ಈ ಒಂದು ನಮ್ಮ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಹಾಗೂ ಮಕ್ಕಳ ಸಹಾಯವಾಣಿ ಮಕ್ಕಳ ಹಕ್ಕುಗಳ ರಕ್ಷಣೆ ಮತ್ತು ಸಂಕಷ್ಟದಲ್ಲಿರುವಂಥ ಮಕ್ಕಳುಗಳನ್ನು ನಾವು ರಕ್ಷಣೆ ಮಾಡಿ ಪುನರ್ವಸತಿ ಮಾಡುವಂಥ ಕೆಲಸ ಮಾಡ್ತಿದ್ದೀವಿ. ಅಂದರೆ 18 ವರ್ಷದ ಒಳಗಿರೋ ಮಕ್ಕಳು ಯಾರು ಬಾಲಕಾರ್ಮಿಕತನ ಒಳಗಾಗ್ತಾರೆ, ಭಿಕ್ಷಾಟನೆ ಮಾಡ್ತಾರೆ, ಮತ್ತು ಕೌಟುಂಬಿಕ ಸಮಸ್ಯೆಗೆ ಇಂದ ಬಳಲ್ತಾ ಇರ್ತಾರೆ, ಈ ದೈಹಿಕ ಶಿಕ್ಷೆಗೆ ಒಳಗಾಗ್ತಾರೆ. ಮತ್ತು ಯಾವ ಮಕ್ಕಳಿಗೆ ಒಂದು ಆಪ್ತ ಸಮಾಲೋಚನೆ ಬೇಕಾಗಿರುತ್ತೆ, ಕಾನೂನು ಬಾಹಿರವಾಗಿ ದತ್ತು ತಗೊಳ್ತಾರೆ, ಸಿಕ್ಕಿರುವಂಥ ಮಕ್ಕಳಿರ್ಬೋದು. ಕೆಲವೊಂದು ಮಕ್ಕಳು TC ಕೊಡದೇ ಇರೋಂಥ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ ಮತ್ತು ವಸತಿ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ, ದೈಹಿಕ ಸಮಸ್ಯೆಗೆ ಒಳಗಾಗಿರ್ತಾರೆ. ಕೆಲವೊಬ್ಬರು ಮಕ್ಕಳು ನಿರ್ಲಕ್ಷ್ಯಕ್ಕೆ ಒಳಗಾಗಿರ್ತಾರೆ ಮತ್ತು ಕೆಲವೊಬ್ಬರು ಮಕ್ಕಳು ಸೈಬರ್ ಕ್ರೈಮಿಗೆ ಒಳಗಾಗಿರ್ತಾರೆ, ಕೆಲವೊಬ್ಬರು ಮಕ್ಕಳು ಶಾಲೆ ಬಿಟ್ಟ ಮಕ್ಕಳಾಗಿರ್ತಾರೆ. ಅದೇ ರೀತಿ ಕೆಲವೊಬ್ಬರು ಮಕ್ಕಳು ಭಾವನಾತ್ಮಕ ಹಿಂಸೆಗೆ ಒಳಗಾಗಿರ್ತಾರೆ, ಕೆಲವೊಬ್ಬರು ತಪ್ಪಿಸ್ಕೊಂಡು ಅಥವಾ ಓಡ್ ಬಂದಿರ್ತಾರೆ, ಕೆಲವೊಂದು ಮಕ್ಕಳು ಲೈಂಗಿಕ ಹಿಂಸೆಗೆ ಒಳಗಾಗಿರ್ತಾರೆ ಮತ್ತು ಕೆಲವೊಂದು ಮಕ್ಕಳು ಕಾಣೆಯಾದ ಮಕ್ಕಳಾಗಿರ್ತಾರೆ, ಕೆಲವೊಂದು ಮಕ್ಕಳು ಮದ್ಯ ವ್ಯಸನಿಗಳಾಗಿರ್ತಾರೆ, ಈ ಪ್ರೇಮ ಪ್ರಕರಣಕ್ಕೆ ಒಳಗಾಗಿರ್ತಾರೆ ಮತ್ತು ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗೊಳಗಾಗಿರೋಂಥ ಮಕ್ಕಳಾಗಿರ್ತಾರೆ ಮತ್ತು ರ್ಯಾಗಿಂಗ್ ಒಳಗಾಗಿರ್ತ ಮಕ್ಕಳು ಇರ್ತಾರಲ್ಲ, ಅಂಥ ಮಕ್ಕಳ ಒಂದು ಹಕ್ಕುಗಳ ರಕ್ಷಣೆ ಮತ್ತು ಪಾಲನೆ ಪೋಷಣೆ ಮಾಡುವಂಥದ್ದು ನಮ್ಮ ಒಂದು ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಕರ್ತವ್ಯ ಆಗಿರುತ್ತೆ ಮೇಡಮ್.
ಹ್ಮ್ ಹ್ಮ್ ಈಗ ನೀವು ಹೇಳಿದ್ರಿ ಇಷ್ಟೊಂದು ಸಮಸ್ಯೆಗಳನ್ನು ಸಹ ನೀವು ಜವಾಬ್ದಾರಿ ತಗೊಂಡು
ಈಗ ಹೌದು, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಹಾಗೂ 1098. ನಾನು ಈಗ ಏನು ಹೇಳಿದೆ, ಖಂಡಿತ ಮೇಡಮ್, 24x7 ನಾವು ನಮ್ಮ ಒಂದು ಮಕ್ಕಳ ರಕ್ಷಣಾ ಘಟಕದ ವತಿಯಿಂದ ನಾವು ಕೆಲಸ ಮಾಡ್ತಾಯಿದ್ವಿ.
ನಿರಂತರ ಕೆಲಸ ಇರುತ್ತೆ ನಿಮಗೆ. ಹ್ಮ್ ಹ್ಮ್ ಹ್ಮ್
ಜೊತೆಯಾಗಿ ನಮ್ಮಲ್ಲಿ 1098 ಅಂತ ಮಕ್ಕಳ ಸಹಾಯವಾಣಿ ನಾವು 24x7 ನಾವು ಕರ್ತವ್ಯ ನಿರ್ವಹಿಸ್ತಾ ಇರ್ತೀವಿ ಮೇಡಮ್.
ಹ್ಮ್ ಹ್ಮ್ ಅಂದರೆ ಅಲ್ಲಿಗೆ ಕರೆ ಮಾಡಿದರೆ ಸಾಕು, ಈ ಸಮಸ್ಯೆ ಏನು ಅಂತ ತಿಳ್ಕೊಂಡು ನೀವು ಆ ಸಮಸ್ಯೆಯನ್ನ ಯಾರಿಗೆ ತಲುಪಿಸ್ಬೇಕೋ ಅವ್ರಿಗೆ ತಲುಪಿಸ್ತೀರಾ ಹೀಗೆ?
ಹೌದು ಮೇಡಮ್, ಹೌದು. ನಾವು 1098ಗೆ ನಮ್ಮಲ್ಲಿ ಯಾವುದೇ ವ್ಯಕ್ತಿಯಾಗಲಿ, ಯಾವುದೇ ಮಗುವಾಗಲಿ, ಯಾರೇ ಸಂಬಂಧಪಟ್ಟವರಾಗಲಿ, ಮಕ್ಕಳ ಹಕ್ಕುಗಳು ವೈಲೇಟ್ ಆಗ್ತಿದೆ, ಸಮಸ್ಯೆ ಆಗಿದೆ ಅಥವಾ ಏನೋ ತೊಂದರೆ ಸಿಕ್ಕಿ ಆಗಿದೆ ಅಂತ ಕರೆ ಬಂದ ತಕ್ಷಣ ನಾವು ಸಿಬ್ಬಂದಿಗಳನ್ನ ತಕ್ಷಣ ಕಳಿಸ್ತೀವಿ.
ಹ್ಮ್
ಕಳಿಸಿ ಆ ಮಗುನ ರಕ್ಷಣೆ ಮಾಡ್ತೀವಿ. ರಕ್ಷಣೆ ಮಾಡೋದ್ರ ಮುಖಾಂತರ ನಮ್ಮಲ್ಲಿ ಮಕ್ಕಳ ಕಲ್ಯಾಣ ಸಮಿತಿ ಅಂತ ಇದೆ, ಚೈಲ್ಡ್ ವೆಲ್ಫೇರ್ ಕಮಿಟಿ ಅಂತ, ಅಲ್ಲಿಗೆ ನಾವು ಹಾಜರುಪಡಿಸಿ ಆ ಮಗುನ ನಾವು ಪುನರ್ವಸತಿನ ನಾವು ಮಾಡ್ತೀವಿ ಮೇಡಮ್.
ಹ್ಮ್ ಹ್ಮ್
ನಮ್ಮಲ್ಲಿ ಬಾಲಕಿಯರಾಗಿದ್ದರೆ ಬಾಲಕಿಯರ ಬಾಲಮಂದಿರ ಅಂತ ಇದೆ, ಅಲ್ಲಿಗೆ ನಾವು ಕಳಿಸ್ತೀವಿ. ಅದೇ ರೀತಿ ಬಾಲಕರಾಗಿದ್ದರೆ ಬಾಲಕರ ಬಾಲಮಂದಿರ ಅಂತ ಇದೆ, ಅಲ್ಲಿ ಕಳಿಸ್ತೀವಿ ಮೇಡಮ್.
ಹ್ಮ್ ಹ್ಮ್ ಒಟ್ಟು ಮೊದಲಿಗೆ 1098ಕ್ಕೆ ಕರೆ ಮಾಡಿದ ನಂತರ ಮಕ್ಕಳ ಕಲ್ಯಾಣ ಸಮಿತಿಗೆ ಆ ಸಮಸ್ಯೆನ ಕಳಿಸ್ತೀರಾ ನೀವು?
ಹಾಂ, ಹೌದು ಹೌದು.
ಹ್ಮ್
ನಮ್ಮಲ್ಲಿ ಒಂದು ಕ್ವಾಸಿ ಜುಡಿಷಿಯಲ್ ಬಾಡಿ ಇದೆ, ಮಕ್ಕಳ ಕಲ್ಯಾಣ ಸಮಿತಿ ಅಂತ.
ಹ್ಮ್
ಅವರಿಗೆ ಮುಂದೆನೇ ನಾವು ಕಡ್ಡಾಯವಾಗಿ ಯಾವುದೇ ಪ್ರಕರಣಗಳಲ್ಲಿ ಬಂದಂಥ ಮಗುನ ನಾವು ಅಲ್ಲಿಗೆ ಕಡ್ಡಾಯವಾಗಿ ನಾವು ಹಾಜರು.
ಹ್ಮ್ ಮಗುವಿನ ರಕ್ಷಣೆ ಮೊದಲಿಗಾಗುತ್ತೆ, ನಂತರ ಆ ಕಲ್ಯಾಣ ಸಮಿತಿನಲ್ಲಿ ಆ ಮಗುಗೆ ಏನು ಸಮಸ್ಯೆ ಇದೆ ಅಂತ ಕೇಳ್ತೀರಾ?
ಹೌದು ಹೌದು ಹೌದು. ಆ ಮಗುನಲ್ಲಿ ಏನು ಸಮಸ್ಯೆ ಇದೆ, ಯಾವ ರೀತಿ ಸಮಸ್ಯೆ ಸಿಕ್ಕಾಕೊಂಡಿದೆ ಅನ್ನೋದನ್ನು ನಾವು ತಿಳ್ಕೊಂಡು ತದನಂತರ ಆ ಮಗುನ ನಾವು ಮುಂದಿನ ಪಾಲನೆ ಪೋಷಣೆಗಾಗಿ ನಾವು ಬಾಲಕಿಯರ ಬಾಲಮಂದಿರ ಅಥವಾ ಬಾಲಕರ ಬಾಲಮಂದಿರಕ್ಕೆ ನಾವು ಬಿಡ್ತೀವಿ ಮೇಡಮ್.
ಹಾಂ. ಹ್ಮ್ ಹ್ಮ್ ಕಳಿಸ್ತೀರಾ.
ಹೌದು.
ಈಗ ಹಾಸನ ಜಿಲ್ಲೆಗೆ ಸಂಬಂಧಪಟ್ಟ ಹಾಗೆ ಎಲ್ಲಿ ಇದೆ ಇದು?
ಹಾಂ ಮೇಡಮ್. ಮೇಡಮ್, ನಮ್ಮಲ್ಲಿ ಮುಖ್ಯವಾಗಿ ಮಕ್ಕಳ ಕಲ್ಯಾಣ ಸಮಿತಿ ಅಂತ ಇಲ್ಲಿ ಜಿಲ್ಲಾ ತರಬೇತಿ ಸಂಸ್ಥೆ ಪಕ್ಕದಲ್ಲಿ ಅದೇ ಬಿಲ್ಡಿಂಗಲ್ಲಿ ನಡೀತಾ ಇದೆ.
ಹ್ಮ್ ಹ್ಮ್
ಅಲ್ಲಿ 5 ಜನ ಸದಸ್ಯರು, 4 ಜನ ಸದಸ್ಯರು, ಒಬ್ಬರು ಅಧ್ಯಕ್ಷರಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವರು ಮುಂದೆ ನಾವು ಮಕ್ಕಳನ್ನ ಯಾವುದೇ ಸಂದರ್ಭದಲ್ಲಾದ್ರೂ ಸಹ ನಾವು ಆ ಮಕ್ಕಳನ್ನ ಅಲ್ಲಿಗೆ ಪ್ರೊಡ್ಯೂಸ್ ಮಾಡ್ತೀವಿ ಮೇಡಮ್.
ಹ್ಮ್ ಹ್ಮ್
ಅದು ಹಗಲು ಇರ್ಬೋದು ಅಥವಾ ರಾತ್ರಿ ಇರ್ಬೋದು, ಯಾವುದೇ ಸಂದರ್ಭದಲ್ಲಾಯಿತು ನಾವು ಆ ಮಕ್ಕಳನ್ನ ಕರ್ಕೊಬಂದು ರೆಸ್ಕ್ಯೂ ಮಾಡಿ, ಅಥವಾ ಟ್ರೈನಿಂದ ತಪ್ಸ್ಕೊ ಬಂದಿರ್ತಾರೆ, ಬೇರೆ ಸ್ಟೇಟಿಂದ ತಪ್ಸ್ಕೊ ಬಂದಿರ್ತಾರೆ, ಅಥವಾ ಹಜಲ್ಟ್ ಆಗಿರುತ್ತೆ, ಅಥವಾ ಓಡ್ ಬಂದಿರ್ತಾರೆ, ಅಥವಾ ಬೇರೆ ಥರ ಏನೋ ಇನ್ನಿತರ ಪ್ರಕರಣ.
ಹ್ಮ್ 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 ಅಸಾಲ್ಟ್ ಅಂದ್ರೆ ಯಾವ ಥರ ನೀವು ಆಗಲೇ ಹೇಳುವಾಗಲೂ ಹೇಳಿದ್ರಿ, ದೈಹಿಕ ಸಮಸ್ಯೆಗಳು ಅಂತಂದ್ರಿ.
ಹ್ಞೂ ಹ್ಞೂ ದೈಹಿಕ ಸಮಸ್ಯೆ ಅಂದರೆ ಮನೆ ಹೊಡೆದಿರ್ತಾರೆ, ಮನೇಲಿ
ಹಾಂ. ಮನೇಲಿ ಹೊಡೆದಿರ್ತಾರೆ ಅಥವಾ ಬೇರೆಯವ್ರು ಹೊಡೆದಿರ್ತಾರೆ.
ಹೊಡೆದಿರ್ತಾರೆ ಅಥವಾ ಭಯಪಟ್ಟು ಹೊರಗಡೆ ಬಂದಿರ್ತವೆ ಅಥವಾ ಮಿಸ್ಸಿಂಗ್ ಆಗಿರ್ತಾರೆ, ಯಾವುದೋ ಬಸ್ಸಿಗೆ ಹತ್ತಿರ್ತಾರೆ, ಎಲ್ಲೋ ಪೊಲೀಸ್ ಅವ್ರ ಕಡೆನೋ ಅಥವಾ ಈ ರೈಲಲ್ಲಿ ಬಂದಾಗ, ಟ್ರೈನಲ್ಲಿ ಬಂದಾಗ ಅಲ್ಲಿ ಮಕ್ಕಳು ಸಿಗಾಕೊಳ್ತಾರೆ. ಅವರು ತಕ್ಷಣ ನಮಗೆ ಇನ್ಫಾರ್ಮ್ ಮಾಡ್ತಾರೆ. ಅವಾಗ ಆ ಮಕ್ಕಳನ್ನ ನಾವು 1098 ಮುಖಾಂತರ ರೆಸ್ಕ್ಯೂ ಮಾಡಿಸಿ then ನೇರವಾಗಿ ಮಕ್ಕಳ ಕಲ್ಯಾಣ ಸಮಿತಿ ಮುಂದೆನೇ ಹಾಜರುಪಡಿಸ್ತೀವಿ. ಬಂದ ತಕ್ಷಣ ಅವರಿಗೆ ನಾವು ಪುನರ್ವಸತಿನ ಮಾಡ್ತೀವಿ ಮೇಡಮ್. ನಾವು
ಕಲ್ಪಿಸ್ಕೊಡ್ತೀವಿ ಮಕ್ಕಳಿಗೆ. ಮೊದಲಿಗೆ ಅವರನ್ನು ಕರ್ಕೊಂಡು ಬರಬೇಕು, ಆಮೇಲೆ ಅವರ ಸಮಸ್ಯೆಗಳನ್ನ ಕೇಳ್ತೀರಾ, ಆಮೇಲೆ ಅವ್ರಿಗೇನು
ಹೌದು. ತದನಂತರ ಕೌನ್ಸಿಲಿಂಗ್ ಇರುತ್ತೆ ನಮ್ಮಲ್ಲಿ. ಕೌನ್ಸಿಲರ್, ನುರಿತವಾದಂಥ ಕೌನ್ಸಿಲರ್ ಇರ್ತಾರೆ. ಅವ್ರ ಮುಖಾಂತರ ಆ ಕೇಸ್ ಏನು, ಆ ಮಗು ಯಾವ ಪ್ರಕರಣ ಸಂಬಂಧಪಟ್ಟಿದೆ, ಯಾಕೆ ಬಂತು ಕೇಸಿನಲ್ಲಿ ನಾವು ತಿಳ್ಕೊಂಡು ಏನು ನೀಡಬೇಕು ಅದನ್ನು ಮಾಡ್ತೀವಿ. ತದನಂತರ ಅವ್ರ ತಂದೆ ತಾಯಿ ಎಲ್ಲಿದ್ದಾರೆ ಅಲ್ಲಿಗೆ ಮತ್ತೆ ಪುನಃ ಕಳಿಸೋವಂಥ ವ್ಯವಸ್ಥೆನ ಮಾಡ್ತೀವಿ ಮೇಡಮ್. ಐದರ್ ಪೊಲೀಸ್ ಇರ್ಬೋದು ಅಥವಾ ಚೈಲ್ಡ್ ವೆಲ್ಫೇರ್ ಕಮಿಟಿ ಇರ್ಬೋದು ಅಥವಾ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಇರ್ಬೋದು, ಅಲ್ಲಿಗೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಾವು ಅವ್ರನ್ನ ರೀ ಇನ್ಸ್ಟೇಟ್ ಮಾಡೋಕ್ಕೆ ನಾವು ವ್ಯವಸ್ಥೆ 1098 toll free number madam.
ಇದು ಟೋಲ್ ಫ್ರೀ ನಂಬರ್ ಅಲ್ವಾ? ಒಂದು ಮಗುವಿನ ರಕ್ಷಣೆ ಆಗಬೇಕು, ಅದು ಯಾವುದೇ ಸಂದರ್ಭದಲ್ಲಿ ಅಂತಂದ್ರೆ, ಯಾವುದೇ ರೀತಿಯ ಕಷ್ಟದಲ್ಲಿ ಇದೆ ಒಂದು ಮಗು, ಅದಕ್ಕೆ ರಕ್ಷಣೆ ಬೇಕು ಅಂತಂದ್ರೆ ಯಾರಾದ್ರೂ ಆ ಮಗುವಿಗೆ ರಕ್ಷಣೆ ಕೊಡಿಸ್ಬೇಕು ಅಂತ ಮನಸ್ಸಿರೋರು 1098ಕ್ಕೆ ಕರೆ ಮಾಡಬಹುದು. ಆ ಮಗುವಿಗೆ ಒಂದು ರಕ್ಷಣೆ ಸಿಗುತ್ತೆ ಅಂತ ಹೇಳ್ತೀರಾ. ಆನಂತರ
ಮೇಡಮ್, ತದನಂತರ ಈಗ ಬಿಲೋ 6 ಇಯರ್ ಒಳಗಿರೋ ಮಕ್ಕಳಾದರೆ ನಮ್ಮಲ್ಲಿ ದತ್ತು ಸಂಸ್ಥೆಗಳು ಅಂತ ಇದೆ ಮೇಡಮ್. ಸರ್ಕಾರಿ ಪ್ರಾಜೆಕ್ಟಲ್ಲಿ ನಡೀತಾ ಇರುವಂಥ ದತ್ತು ಸಂಸ್ಥೆಗಳಿದೆ. ಒಂದು ತವರು ಪಬ್ಲಿಕ್ ಚಾರಿಟಬಲ್ ಟ್ರಸ್ಟ್ ಅಂತ ಇದೆ, ಇನ್ನೊಂದು ಕಾಮಧೇನು ಶಿಶುವಿಹಾರ ಕೇಂದ್ರ ಅಂತ ಇದೆ ಮೇಡಮ್. ಆಗ ತಾನೇ ಹುಟ್ಟಿದಂಥ ಮಗು ಅಥವಾ ಎಲ್ಲೋ ಬೇಡವಾದಂಥ ಮಗು ಅಥವಾ ಬೇರೆ ಬೇರೆ ಪ್ರಕರಣಗಳಲ್ಲಿ ಜನಿಸಿದಂಥ ಮಗು, ಪೋಷಕರಿಗೆ ಬೇಡವಾದಂಥ ಮಗು, ಅಂಥ ಮಕ್ಕಳನ್ನ ಅವರು ವಾಲಂಟಿಯರ್ ಬಂದು ಸರ್ಕಾರದ ವಶಕ್ಕೆ ಕೊಟ್ಟರೆ ನಾವು ತಗೊಂಡು ಆ್ಯಸ್ ಪರ್ ಮತ್ತೆ ನಿಯಮಾನುಸಾರ CWC ಅಂದರೆ ಚೈಲ್ಡ್ ವೆಲ್ಫೇರ್ ಕಮಿಟಿ ಮುಂದೆ ಹಾಜರುಪಡಿಸಿ ಅವ್ರ ರೋಸ್ಟರ್ ಪ್ರಕಾರ ಮತ್ತೆ ತವರು ಪಬ್ಲಿಕ್ ಚಾರಿಟಬಲ್ ಟ್ರಸ್ಟ್ಗೆ ಅಥವಾ ಕಾಮಧೇನು ಶಿಶುವಿಹಾರ ಕೇಂದ್ರಕ್ಕೆ ನಾವು ದಾಖಲಿಸ್ತೀವಿ ಮೇಡಮ್. ಅಲ್ಲಿ ಆ ಮಗುನ ಮತ್ತೆ ಪ್ರೊಟೆಕ್ಟ್ ಮಾಡ್ತೀವಿ.
ಸರ್ಕಾರದ ಪ್ರಾಯೋಜಕತ್ವದಲ್ಲಿ ಆ ಎರಡು ಸಂಸ್ಥೆಗಳು ಕೆಲಸ ಮಾಡ್ತಿದ್ದಾವೆ.
ಇದೆ ಮೇಡಮ್.
ಈಗ ತಂದೆ ತಾಯಿನೇ ನನಗೆ ಮಗು ಬೇಡ ಅಂತ ಕೊಟ್ರೆ ಆ ತರದ ಮಗು
ಹೌದು ಮೇಡಮ್, ಅದು ಅವ್ರು ವಾಲಂಟ್ರಿಯಾಗಿ ಕೊಟ್ರೆ ನಮಗೆ ಬೇಡ, ಸಾಕಾಗ್ತಿಲ್ಲ ಅಂತ ಪ್ರಕರಣಗಳು ಕೊಟ್ಟರು ನಾವು ತಗೊಳ್ತೀವಿ. ಅಂದ್ರೆ ಯಾವುದೇ ಮಗು ಹಕ್ಕುಗಳು ಉಲ್ಲಂಘನೆ ಆಗಂಗಿಲ್ಲ, ಕಾನ್ಸ್ಟಿಟ್ಯೂಷನಲ್ ರೈಟ್ಸ್ ಏನಿದೆ ಅದರಿಂದ ವಂಚಿತವಾಗಂಗಿಲ್ಲ. ನಾವು ಜವಾಬ್ದಾರಿ ತಗೊಂಡು ನಮ್ಮ ಜವಾಬ್ದಾರಿನೇ ಅದು ನಾವು ಮಾಡ್ತೀವಿ ಮೇಡಮ್.
ಈಗ ಮಗುನ ಎಲ್ಲೋ ಬಿಟ್ಟು ಹೋಗಿರ್ತಾರೆ, ತೊಟ್ಟಿನಲ್ಲಿ ಬಿಟ್ಟು
ಮಮತೆ ತೊಟ್ಟಿಲು ಅಂತ ಎಲ್ಲ ಎಲ್ಲೇ ಸಿಕ್ಲಿ, ಆಗ ಹುಟ್ಟಿದ ಮಗು ಆದ್ರೂ ಆಗ್ಲಿ, ಈ ನಮ್ಮ ಜಿಲ್ಲೆಯಾದಂತ ಯಾವುದೇ ಮೂಲೆಯಲ್ಲಿ ಸಿಕ್ಕಿದ್ರು, ಯಾವುದೇ ಹಾಸ್ಪಿಟ್ಲು, ಯಾವುದೇ ಸ್ಥಳ ಎಲ್ಲೇ ಸಿಕ್ಕಿದ್ರು ಆ ಮಗುನ ನಾವು ವಶಕ್ಕೆ ತಗೊಂಡು ನಿಯಮಾನುಸಾರ ಸರ್ಕಾರದ ವಶಕ್ಕೆ ತಗೊಂಡು ನಾವು ಮಕ್ಕಳ ಕಲ್ಯಾಣ ಸಮಿತಿ ಮುಖಾಂತರ ಅವರು ಹಾಜರುಪಡಿಸಿ ಅಲ್ಲಿಂದ ನಾವು ಎರಡೂ ದತ್ತು ಸಂಸ್ಥೆಗಳಿಗೆ ನಾವು ಕೊಡ್ತೀವಿ ಮೇಡಮ್. ಅವರಲ್ಲಿ ಪಾಲನೆ ಪೋಷಣೆನ ಮಾಡ್ತಾರೆ. ತದನಂತರ ಆ ಮಗುನ ಯಾರು ಪೇರೆಂಟ್ಸ್ ಮೀನ್ಸ್ ಪೋಷಕರು ಮಕ್ಕಳಿಲ್ದವರು ಕಾರ ಮತ್ತು ಸಾರಾ ಪ್ರಕಾರ ಅವರು ಅರ್ಜಿ ಹಾಕಿರ್ತಾರೆ. ಅವ್ರಿಗೆ ಮ್ಯಾಚಪ್ ಆದಮೇಲೆ ಆ ಮಗುನ ಕಾನೂನು ಅನ್ವಯ ನಾವು ದತ್ತು ಪ್ರಕ್ರಿಯೆಗೆ ಒಳಪಡಿಸ್ತೀವಿ.
ಅಲ್ಲಿವರೆಗೂ ನಮ್ಮ ವಶದಲ್ಲೇ ಇರುತ್ತೆ ಮೇಡಮ್. ಆ ಮಗುಗೆ ಒಂದು ನೆಮ್ಮದಿಯಾದಂಥ ಜೀವನ, ಎಲ್ಲರಂತೆ ಬದುಕುವಂಥ ಹಕ್ಕು ಅವಕಾಶಗಳನ್ನ ಕಲ್ಪಿಸ್ಕೊಡೋದು ನಮ್ಮ ಜವಾಬ್ದಾರಿ.
ಹ್ಮ್ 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 ಹ್ಮ್.
ಅಂದರೆ ಪೋಷಕತ್ವಕ್ಕೆ ನಾವು ಕೊಡ್ತೀವಿ.
ಒಟ್ಟು ಈಗ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಅಡಿಯಲ್ಲಿ ಒಂದು ಮಕ್ಕಳ ಕಲ್ಯಾಣ ಸಮಿತಿ ಬರುತ್ತೆ, ಆಮೇಲೆ ದತ್ತು ಸಂಸ್ಥೆಗಳು ಬರುತ್ತೆ, ಆಮೇಲೆ ಬಾಲ ನ್ಯಾಯ ಮಂಡಳಿ.
ಸಮಿತಿ. ಹೌದು ಮೇಡಮ್. ದತ್ತು ಸಂಸ್ಥೆಗಳು ಬರುತ್ತೆ. ಹೌದು ಹೌದು ಮೇಡಮ್. ಬಾಲ ನ್ಯಾಯ ಮಂಡಳಿ ಅಂದರೆ ಈ ಕಾನೂನು ಸಂಘರ್ಷಕ್ಕೆ ಒಳಪಟ್ಟಂಥ ಮಗು ಯಾರಿರುತ್ತೆ, ಐದರ ಹುಡುಗಿ ಐದರ ಹುಡುಗ, 18 ವರ್ಷದ ಒಳಗಿರುವಂಥ ಮಗು, ಈ ಬೇರೆ ಬೇರೆ ಪ್ರಕರಣಗಳಲ್ಲಿ ದಾಖಲಾದಂಥ ಮಗು ಕಾನೂನು ಸಂಘರ್ಷಕ್ಕೆ ಒಳಪಡುತ್ತೆ.
ಹ್ಮ್ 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 ಹ್ಮ್
ಆ ಮಗುನ ನಾವು ನಮ್ಮಲ್ಲಿ ಒಂದು ಬಾಲ ನ್ಯಾಯ ಮಂಡಳಿ ಅಂತ ಇರುತ್ತೆ ಮೇಡಮ್, ಅಲ್ಲಿಗೆ ಪ್ರೊಡ್ಯೂಸ್ ಮಾಡ್ತಾರೆ ಕಾನೂನು ಮುಖಾಂತರ ಪೊಲೀಸವರು. ಇದು ಬಾಲ ನ್ಯಾಯ ಮಂಡಳಿ ಅಂದರೆ ಕಾನೂನು ಸಂಘರ್ಷಕ್ಕೆ ಒಳಪಡ್ತಾರಲ್ಲ 18 ವರ್ಷದ ಒಳಗಿನ ಮಕ್ಕಳು, ಆ ಮಗುವಿನ ಒಂದು ಸಂಬಂಧಪಟ್ಟಂಗೆ ಪ್ರಕರಣಗಳನ್ನು ನಿರ್ವಹಿಸೋಕ್ಕೆ ಇರುವಂಥ ಒಂದು ಮಂಡಳಿ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಅಲ್ಲಿ 2 ಜನ ಮೆಂಬರ್ಸ್ ಇರ್ತಾರೆ, ಒಬ್ಬರು ನ್ಯಾಯಾಧೀಶರು ಇರ್ತಾರೆ ಮೇಡಮ್.
ಹ್ಮ್ ಹ್ಮ್
ಅವ್ರಿಗೆ ಅಲ್ಲಿ ಪುನರ್ವಸತಿ ಮತ್ತು ಅಗತ್ಯ ಕ್ರಮಗಳನ್ನ ಕೈಗೊಳ್ಳುವಂಥದ್ದಲ್ಲಿ ಬಾಲ ನ್ಯಾಯ ಮಂಡಳಿ ಮೇಡಮ್.
ಹ್ಮ್
ಅಲ್ಲಿ ಅಂದರೆ ಅವರನ್ನು ಕೋರ್ಟಿಗೆ ಹಾಜರುಪಡಿಸೋ ಹಾಗಿಲ್ಲ, ಅವರನ್ನು ಬಾಲ ನ್ಯಾಯ ಮಂಡಳಿಗೆ ಅಲ್ಲಿ ಅವರ ಒಂದು ಪ್ರಕರಣದ ಒಂದು ಘಟನೆ ಒಂದು ಎನ್ಕ್ವೈರಿ ಆಗಿ ಅಲ್ಲಿ ಫರ್ದರ್ ಪ್ರೊಸೀಜರ್ ಅಲ್ಲಾಗುತ್ತೆ ಮೇಡಮ್.
ಹ್ಮ್ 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 ಹ್ಮ್. ಅಂದ್ರೆ ಈ ಮಕ್ಕಳ ಕಲ್ಯಾಣ ಸಮಿತಿಯವರೇ ಬಾಲ ನ್ಯಾಯ ಮಂಡಳಿಗೆ ಕಳಿಸ್ತಾರಾ?
ಇಲ್ಲ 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 ಇಲ್ಲ, ನೇರವಾಗಿ ಪೊಲೀಸ್ನವರು, ಪೊಲೀಸ್ ಇಲಾಖೆಯವರು ಯಾವ್ದ ಮಗು ಕಾನೂನು ಸಂಘರ್ಷಕ್ಕೊಳಪಟ್ಟುತ್ತೆ, that means ಬೇರೆ ಯಾವುದೇ ಅಫೆನ್ಸ್ ಪ್ರಕರಣಗಳಲ್ಲಿ ಬಂದಂಥ ಅಪರಾಧ ಪ್ರಕ್ರಿಯೆಯಲ್ಲಿ ಬಂದಂಥ ಮಗುನ ಅಲ್ಲಿ ಕರ್ಕೊಂಡೋಗಿ ಅಲ್ಲಿ ಪ್ರೊಡ್ಯೂಸ್ ಮಾಡ್ತಾರೆ ಮೇಡಮ್.
ನೇರವಾಗಿ ಬಾಲ ಹಾ ಹಾ ಹ್ಮ್ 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 ಹ್ಮ್
ತದನಂತರ ಮೇಡಮ್ ಆ ವೀಕ್ಷಣಾಲಯ ಅಂತ ಇದೆ.
ಹ್ಮ್
ಅದೇ ವೀಕ್ಷಣಾಲಯ ಅಂದರೆ ಯಾವ ಮಗು ಕಾನೂನು ಸಂಘರ್ಷಕ್ಕೆ ಒಳಪಡುತ್ತೋ ಆ ಮಗುನ ವಿರುದ್ಧ ಏನು ದಾಖಲಾಗಿರೋ ಪ್ರಕರಣಗಳು ಬಾಕಿ ಇರ್ತಾವಲ್ಲ ಅಂಥ ಅವಧಿಲಿ ತಾತ್ಕಾಲಿಕವಾಗಿ ಆ ಮಕ್ಕಳಿಗೆ ಒಂದು ಅಭಿರಕ್ಷಣೆ ಒಂದು ಒದಗಿಸುವಂಥ ಕೇಂದ್ರ ಬಾಲ ನ್ಯಾಯ ಮಂಡಳಿ ಅಲ್ಲೇ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ತದನಂತರ ವೀಕ್ಷಣಾಲಯದಲ್ಲಿ ಅವರಿಗೆ ರಕ್ಷಣೆ ವ್ಯವಸ್ಥೆಯಲ್ಲಿ ಮಾಡಿಕೊಡ್ತೀವಿ ಮೇಡಮ್.
ಹ್ಮ್
ದತ್ತು ಕಾರ್ಯಕ್ರಮ ಅಂತ ಇದೆ ಮೇಡಮ್ ನಮ್ಮಲ್ಲಿ.
ಹ್ಮ್
ಈ ಕೌಟುಂಬಿಕ ವ್ಯವಸ್ಥೆಯಲ್ಲಿ ಬೆಳೆಯುವುದು ಪ್ರತಿಯೊಂದು ಮಗುವಿನ ಒಂದು ಹಕ್ಕು. ಆ ಮಗುವಿಗೆ ಅವಶ್ಯಕವಾಗಿರುವ ಪ್ರೀತಿ ಇರ್ಬೋದು, ಮಮತೆ ಇರ್ಬೋದು, ಆರೈಕೆ ಮತ್ತು ಕುಟುಂಬ ವಾತಾವರಣನ ಕಲ್ಪಿಸೋದು ಜವಾಬ್ದಾರಿ. ಈ ನಿಟ್ಟಿನಲ್ಲಿ ದತ್ತು ಪ್ರಕ್ರಿಯೆಯು ಅನಾಥವಾಗಿರುವಂಥ ಮಗು, ಪರಿತ್ಯಕ್ತವಾದಂಥ ಮಗು, ಬೇಡವಾದಂಥ ಮಗು, ನಿರ್ಗತಿಕ ಮಕ್ಕಳು, ಇಂಥ ಮಕ್ಕಳನ್ನ ನಾವು ದತ್ತು ಪ್ರಕ್ರಿಯೆಗೆ ನಾವು ಒಳಪಡಿಸಿ ಇಂಥ ಮಕ್ಕಳಿಗೆ ದತ್ತು ಪೋಷಕರನ್ನ ನಾವು ಒದಗಿಸುವ ಮುಖಾಂತರ, ಅಂದರೆ ಕಾರ ಮತ್ತು ಸಾರ ಒಂದು ಕಾರ್ಯಕ್ರಮದ ಮುಖಾಂತರ ಅವರಿಗೆ ಒಂದು ಶಾಶ್ವತವಾದ ಒಂದು ಕುಟುಂಬನ ವ್ಯವಸ್ಥೆನ ನಾವು ಕಾನೂನುಬದ್ಧವಾಗಿ ಮಾಡಿಕೊಡ್ತೀವಿ ಮೇಡಮ್.
ಹ್ಮ್. ದತ್ತು ತೆಗೆದುಕೊಳ್ಳೋಕ್ಕೂ ಸಾಕಷ್ಟು ನಿಬಂಧನೆಗಳಿದೆ, ಅದೆಲ್ಲ ಪೂರೈಸಿದ ನಂತರ ಮಾತ್ರ ಮಗು ಸಿಗುತ್ತೆ.
ಹೌದು ಹೌದು ಹೌದೌದು.
ಹ್ಮ್ ಹ್ಮ್ ಹ್ಮ್
ಕಾರ ಮತ್ತು ಸಾರ ಅಂತ ಇದೆ, Central Adoption Resource Agency, State Adoption Resource Agency ಅಂತ.
ಹ್ಮ್ ಹ್ಮ್
ಅದ್ರ ಮುಖಾಂತರ ಯಾರು ಪೋಷಕರು ಅರ್ಜಿ ಸಲ್ಲಿಸಿ ಅಂಥ ಪೋಷಕರಿಗೆ ಮಗು ಹೊಂದಾಣಿಕೆ ಆದರೆ ಅಂಥ ಮಕ್ಕಳನ್ನ ನಾವು ಮೊನ್ನೆ ಜಿಲ್ಲಾಧಿಕಾರಿ ಮುಖಾಂತರ ಮಗುನ ನಾವು ದತ್ತುನ ಕೊಡ್ತೀವಿ ಮೇಡಮ್ ನಮ್ಮಲ್ಲಿ.
ಹ್ಮ್
ತದನಂತರ ನಮ್ಮಲ್ಲಿ ಮಕ್ಕಳ ವಿಶೇಷ ಘಟಕ ಅಂತ ಇದೆ, SJPU.
ಹ್ಮ್
ಮಕ್ಕಳಿಗೆ ಸಂಬಂಧಪಟ್ಟಂತೆ ಜಿಲ್ಲೆಯಾದ್ಯಂತ ಒಂದು SJPU unit ಇರುತ್ತೆ ಮೇಡಮ್. ಹಾಸನದಲ್ಲಿ ಹಾಸನ ಪೊಲೀಸ್ ಉಪ ಅಧೀಕ್ಷಕರು ಮುಖ್ಯಸ್ಥರಾಗಿರ್ತಾರೆ. ಮಕ್ಕಳಿಗೆ ಸಂಬಂಧಪಟ್ಟಂತೆ ಸರ್ಕಾರ ಒಂದು ಡೆಪ್ಯೂಟಿ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ದರ್ಜೆ ಅಂತ ಅದಕ್ಕಿಂತ ಮೇಲ್ಪಟ್ಟವ್ರನ್ನ ಒಬ್ಬರನ್ನ SJPO ಮುಖ್ಯಸ್ಥರಾಗಿ ನೇಮಕ ಮಾಡಿರ್ತಾರೆ ಮತ್ತು ಅವ್ರನ್ನ ಮಕ್ಕಳ ಕಲ್ಯಾಣಾಧಿಕಾರಿ ಅಂತಲೂ ಸಹ ಕರೀತಾರೆ. ಮಕ್ಕಳಿಗೆ ಹಾಸನ ಜಿಲ್ಲೆಯಾದ್ಯಂತ ಏನೇ ಪ್ರಕರಣಗಳಾದರೂ ಸಹ ಈ ಒಂದು SJPO ಒಂದು ಮೇಲುಸ್ತುವಾರಿಯಲ್ಲಿ ಪ್ರಕರಣಗಳು ಇತ್ಯರ್ಥ ಆಗುತ್ತೆ ಮೇಡಮ್. ಮುಂದುವರೆದು ನಮ್ಮಲ್ಲಿ ಒಂದು ಪೋಷಕತ್ವ ಕಾರ್ಯಕ್ರಮ ಅಂತ ಇದೆ ಮೇಡಮ್. ಈ ಕುಟುಂಬಗಳಿಗೆ ಮರು ಸೇರ್ಪಡೆಗೊಳ್ಳಲು ಸಾಧ್ಯವಾಗದಂಥ ಮತ್ತು ದತ್ತು ಮುಕ್ತವಾದ ಮತ್ತು ದತ್ತುವಾಗಲು ಸಾಧ್ಯವಾಗದಂಥ ಮಕ್ಕಳನ್ನು ಪೋಷಕತ್ವ ಯೋಜನೆ ಮುಖಾಂತರ ನಾವು ಜೈವಿಕ ಅಲ್ಲದ, ಅಂದರೆ ಬಯಾಲಜಿಕಲ್ ಅಲ್ಲದಂಥ ಪೇರೆಂಟ್ಸ್ಗೆ ನಾವು ಕೊಡ್ತೀವಿ.
ಹ್ಮ್
ಅಂದರೆ ಇದ್ರ ಮುಖ್ಯ ಉದ್ದೇಶ ಯಾವುದೇ ಮಗು ಕುಟುಂಬ ವ್ಯವಸ್ಥೆಯಲ್ಲಿ ವಂಚಿತರಾಗಬಾರ್ದು, ಕುಟುಂಬ ವ್ಯವಸ್ಥೆಯೊಂದಿಗೆ ಹೋಗ್ಬೇಕು.
ಬೆಳಿಬೇಕು ಅಂತ.
ಹೌದು, ಬೆಳಿಬೇಕು.
ಹ್ಮ್ ಹ್ಮ್
ಇದು ಒಂದು ಪರ್ಯಾಯ ಪೋಷಕತ್ವ ಯೋಜನೆ ಮೇಡಮ್.
ಹ್ಮ್
ಅಂದರೆ ಮಕ್ಕಳು ನಮ್ಮಲ್ಲಿರುವಂಥ ಸಂಸ್ಥೆಯಲ್ಲಿರುವಂಥ ಬಾಲಕಿಯರ ಬಾಲಮಂದಿರ, ಬಾಲಕರ ಬಾಲಮಂದಿರ ಇರುವಂಥ ಮಕ್ಕಳನ್ನು ನಾವು ಬಿಫೋರ್ ಪೋಷಕತ್ವ ಯೋಜನೆ ಅಂತ ಈ ಸ್ಕೀಮಲ್ಲಿ ಅವರು ಬಂದು ಅರ್ಜಿ ಸಲ್ಲಿಸಿ ಅವರಿಗೆ ಸರಿಯಾದ ರೀತಿಯಲ್ಲಿ ಹೊಂದಾಣಿಕೆ ಆದರೆ ಆ ಮಗುನ ನಾವು ಮುಂಚಿತವಾಗಿ ಅವರಿಗೆ ಜೊತೆ ಕಳಿಸ್ಕೊಡ್ತೀವಿ.
ಹ್ಮ್ ಹ್ಮ್
ಅಂದರೆ ಕಾನೂನು ಮುಖಾಂತರ CWC committee ಮುಖಾಂತರ ಆದೇಶ ಮಾಡಿ ಅವ್ರದ್ದು ಎಲ್ಲ ರೀತಿಯ ದಾಖಲಾತಿಗಳು ಹೊಂದಾಣಿಕೆ ಆದರೆ ಆ ಮಗುನ ನಾವು ಪೋಷಕತ್ವ ಯೋಜನೆ ಕಳಿಸ್ಕೊಡ್ತೀವಿ.
ಹ್ಮ್ ದತ್ತುಗೂ ಮತ್ತು ಪೋಷಕತ್ವಕ್ಕೂ ಏನು ವ್ಯತ್ಯಾಸ?
ದತ್ತು ಅಂದರೆ ಮೇಡಮ್, ನಾವು ಬಿಫೋರ್ 6 ಇಯರ್ಸ್ ಒಳಗಡೆ ಇರೋಂಥ ಮಕ್ಕಳನ್ನ ನಾವು ದತ್ತು ಒಳಗಡೆ ಪ್ರಕ್ರಿಯೆಗಳು ಕಾರ ಸಾರದಲ್ಲಿ ಕೊಡ್ತೀವಿ.
ಹ್ಮ್ ಹ್ಮ್ ಕೊಡ್ತೀರಾ? ಹ್ಮ್ ಹ್ಮ್
ಪೋಷಕತ್ವ ಅಂದರೆ 6 ಇಯರ್ಸ್ ಆದಮೇಲೆ ಆ ಮಗು ನಮ್ಮಲ್ಲಿ ಸಂಸ್ಥೆಯಲ್ಲಿರುವಂಥ ಮಗು, ಈಗ ಯಾರೋ ಪೇರೆಂಟ್ಸ್ ಬಂದು ನಮಗೆ ಮಗು ಬೇಕು ಎಬೋವ್ 6 ಇಯರ್ಸ್ ಅಂತ ಬಂದು ಅವರ ಒಂದು ದಾಖಲೆಗೆ ಹೊಂದಾಣಿಕೆ ಆದರೆ ಅಂಥ ಮಗು ನಮ್ಮಲ್ಲಿ ಬಂದು ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕಕ್ಕಾರು ಕೊಡ್ಬೋದು ಅಥವಾ ಮಕ್ಕಳ ಕಲ್ಯಾಣ ಸಮಿತಿಗಾರು ಕೊಡ್ಬೋದು.
ಹ್ಮ್ ಅವರೆಲ್ಲಿ ಅರ್ಜಿ ಸಲ್ಲಿಸಬೇಕು?
ಅವರೆಲ್ಲ ದಾಖಲಾತಿಗಳು ಇಲ್ಲ, ಆನ್ಲೈನ್ ಇಲ್ಲ ಮೇಡಮ್.
ಆನ್ಲೈನಲ್ಲಿ ಅರ್ಜಿ ಸಲ್ಲಿಸ್ಬೇಕಾ?
ಅದು ಕಾರ ಮತ್ತು ನಮ್ಮಲ್ಲಿ ಒಂದು ನಮೂನೆ ಇದೆ ಮೇಡಮ್.
ಏನು ದಾಖಲಾತಿಗಳು ಏನು ಬೇಕು? ಹ್ಮ್
ಅವ್ರದ್ದು birth certificate, age proof, Aadhaar card, ಮತ್ತು ಮೆಡಿಕಲ್ ಸರ್ಟಿಫಿಕೇಟು, ಮತ್ತು ಅವ್ರದ್ದು ಆದಾಯ, ಮತ್ತು ಅವ್ರದ್ದು ಜಾಬ್ ಪ್ರೊಫೆಷನ್ಸು, ಅವ್ರದ್ದೆಲ್ಲ ಅಂದರೆ ನಮ್ಮಲ್ಲಿ ಏನೇನು ನಮ್ಮ ಇಲಾಖೆ ಗೈಡ್ಲೈನ್ಸ್ ಕೊಟ್ಟಿದೆ ಅದರ ಪ್ರಕಾರ ನಾವು ಕೇಳ್ತೀವಿ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ಅವ್ರಿಗೆ ಮಗುನ ಒಂದ್ಸರಿ ಮಾತಾಡೋಕೆ ಬಿಡ್ತೀವಿ. ತದನಂತರ SIR ಅಂತ ಬರುತ್ತೆ, ಸೋಷಿಯಲ್ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಅಂತ. ಅಂದರೆ ಪೇರೆಂಟ್ಸ್ ಮನೆಗೆ ಹೋಗಿ ಅವರೆಲ್ಲ ನಾವು ಡಾಕ್ಯುಮೆಂಟ್ಸ್ ಕೊಟ್ಟಿರೋದೆಲ್ಲ ಸರಿ ಇದೆ ಅಂತ, ಮತ್ತು ಮಗು ಮನೆ ವಾತಾವರಣಕ್ಕೆ ಹೊಂದಾಣಿಕೆ ಆಗುತ್ತೆ ಅನ್ನೋದನ್ನೆಲ್ಲ ನೋಡಿದ ಮೇಲೆ ನಮ್ಮಲ್ಲಿ ಒಂದು ಚೈಲ್ಡ್ ವೆಲ್ಫೇರ್ ಕಮಿಟಿ, ಮಕ್ಕಳ ಕಲ್ಯಾಣ ಸಮಿತಿ ಮುಖಾಂತರ ಆ ಮಗು ಹೊಂದಾಣಿ ಮ್ಯಾಚಪ್ ಆದಮೇಲೆ ಅವ್ರ ಜೊತೆ ಕಳಿಸ್ಕೊಡ್ತೀವಿ ಮೇಡಮ್.
ಹ್ಮ್
ಆ ಮಗು ಹೋದ್ಮೇಲೆ, ಪೋಷಕರ ಜೊತೆ ಹೋದ್ಮೇಲೆ ಆ ಮಗು ಮನೆ ವಾತಾವರಣಕ್ಕೆ ಅಡ್ಜಸ್ಟ್ ಆಗಿದೆ ಅನ್ನೋದು ಕನ್ಫರ್ಮ್ ಆದರೆ, ಮತ್ತು ಮಗುಗೂ ಮತ್ತು ಪೇರೆಂಟ್ಸ್ಗೂ ಅದು ಅಂಡರ್ಸ್ಟ್ಯಾಂಡಿಂಗ್ ಆದರೆ ಫರ್ದರ್ ನಾವು ದತ್ತು ಪ್ರಕ್ರಿಯೆನ ಪೋಷಕತ್ವದಲ್ಲಿ ಮಾಡಿಕೊಡ್ತೀವಿ ಮೇಡಮ್.
ಹ್ಮ್ ಹ್ಮ್
ನಮ್ಮಲ್ಲಿ ನಂತರ ಮುಂದುವರೆದ ಕಾರ್ಯಕ್ರಮ ಅಂದರೆ ಪೋಷಕತ್ವ ಅಂತ ಒಂದು ಕಾರ್ಯಕ್ರಮ ಇದೆ ಮೇಡಮ್.
ಹ್ಮ್
ಈ ಪೋಷಕತ್ವ ಕಾರ್ಯಕ್ರಮ ಮಕ್ಕಳನ್ನು ಸಂಸ್ಥೆಯ ವಾತಾವರಣದಿಂದ ಬೇರ್ಪಡಿಸಿ ಕುಟುಂಬದ ವಾತಾವರಣದಲ್ಲಿ ಬೆಳೆಸುವಂಥ ಒಂದು ಪ್ರೋತ್ಸಾಹಿಸುವ ಕಾರ್ಯಕ್ರಮ. ಅಂದರೆ ವಿವಿಧ ಕಾರಣಗಳಿಂದ ಈ ಪೋಷಕರು ಬೇರ್ಪಟ್ಟು ಶೋಷಣೆಗೊಳಗಾಗಿ ಅಸಹಾಯಕರಾಗೋದನ್ನು ತಪ್ಪಿಸಿ ವಿದ್ಯಾಭ್ಯಾಸ ಮುಂದುವರಿಸಲು ಇರುವಂಥ ಒಂದು ಕಾರ್ಯಕ್ರಮ ಮೇಡಮ್. ಈ ಒಂದು ಯೋಜನೆಯಲ್ಲಿ ನಾವು ಮಗುವಿಗೆ 4,000 ರೂಪಾಯಿಗಳ ಧನ ಸಹಾಯ, ಅಂದರೆ ಆರ್ಥಿಕ ಸಹಾಯನ ಕೊಡ್ತೀವಿ.
ಅದೇ ರೀತಿ ವಿಶೇಷ ಪಾಲನಾ ಯೋಜನೆ ಅಂತ ಇದೆ ನಮ್ಮ ಇಲಾಖೆಯ ವತಿಯಿಂದ, ಒಂದು ಮಿಷನ್ ವಾತ್ಸಲ್ಯ ಯೋಜನೆ ಅಡಿ, ಅಂದರೆ HIV ಅಥವಾ ಏಡ್ಸ್ ಸೋಂಕಿತ ಕುಟುಂಬದ 18 ವರ್ಷದ ಒಳಗಿನ ಸೋಂಕಿತ ಅಥವಾ ಬಾಧಿತ ಮಕ್ಕಳು ಈ ಒಂದು ಯೋಜನೆ ಪಡೆಯಲು ಅರ್ಹರಾಗಿರ್ತಾರೆ. ಅವರಿಗೆ ಇದರ ಒಂದು ಮುಖ್ಯ ಉದ್ದೇಶ ಅಂದರೆ ಅವರಿಗೆ ಪೌಷ್ಟಿಕಾಹಾರ ಪಡೆಯಲು ಮತ್ತು ಶಿಕ್ಷಣದ ಮುಖಾಂತರ ಮುಖ್ಯವಾಹಿನಿಗೆ ತರುವಂಥದ್ದು ಮತ್ತು ಇನ್ನಿತರ ಆರೋಗ್ಯ ಸೇವೆಗಳನ್ನು ಪಡೆಯಲು ಅನುಕೂಲವಾಗುವಂತೆ ಸದರಿ ಒಂದು ಯೋಜನೆಯಡಿ ಪ್ರತಿ ಫಲಾನುಭವಿಗಳಿಗೆ 2,000 ರೂಪಾಯಿಗಳನ್ನು ನಾವು ಪ್ರತಿ ತಿಂಗಳವರಿಗೆ DBT ಮುಖಾಂತರ ಒದಗಿಸ್ತೀವಿ. ಅದೇ ರೀತಿ ಮುಂದುವರೆದಂಥ ಒಂದು ಕಾರ್ಯಕ್ರಮ ನಮ್ಮಲ್ಲಿ ಉಪಕಾರ ಯೋಜನೆ, ಅಂದರೆ ಎಲ್ಲ ನೋಂದಾಯಿತ ಮಕ್ಕಳ ಒಂದು ಪಾಲನಾ ಸಂಸ್ಥೆಗಳಿಂದ ಬಿಡುಗಡೆಯಾದ ಈ 18 ವರ್ಷ ವಯಸ್ಸನ್ನು ಮೀರಿದ ಅರ್ಹ ಮಕ್ಕಳಿಗೆ ಅವರು ಆರ್ಥಿಕವಾಗಿ ಸ್ವಾವಲಂಬಿಗಳಾಗುವಂತೆ ಮಾಡಲು ಗರಿಷ್ಠ 3 ವರ್ಷಗಳ ಅವಧಿಯೊಳಗೆ ನಾವು ಅವರಿಗೆ ಒಂದು ಆರ್ಥಿಕ ಸೌಲಭ್ಯನ ಕೊಡ್ತೀವಿ. ಅಂದರೆ ನಮ್ಮಲ್ಲಿ ಬಾಲಕಿಯರ ಬಾಲಮಂದಿರ, ಬಾಲಕರ ಬಾಲಮಂದಿರ ಇದ್ದು ಓದಂಥ ಮಕ್ಕಳಿಗೆ ಅವರು 18 ವರ್ಷ ತುಂಬಿ ನಂತರ 3 ವರ್ಷದವರೆಗೂ ಅವ್ರಿಗೆ ಅನುಕೂಲ ಆಗಂಗೆ ಉಪಕಾರ ಯೋಜನೆಯಲ್ಲಿ ಅವರಿಗೆ 5,000 ರೂಪಾಯಿನ ನಾವು ಕೊಡ್ತೀವಿ ಮೇಡಮ್, ಪ್ರತಿ ತಿಂಗಳು ಕೊಡ್ತೀವಿ.
ಹ್ಮ್ ಹ್ಮ್ ಪ್ರತಿ ತಿಂಗಳು. ಹ್ಮ್ ಹ್ಮ್
ತದನಂತರ ನಮ್ಮಲ್ಲಿ ಇರುವಂಥ ಇನ್ನೊಂದು ಮುಖ್ಯವಾದ ಯೋಜನೆ ಮುಖ್ಯಮಂತ್ರಿ ಬಾಲ ಸೇವಾ ಯೋಜನೆ.
ಹ್ಮ್
ಇದು ತುಂಬ ಒಂದು ಮುಖ್ಯವಾದಂಥ ಯೋಜನೆ. ಅಂದರೆ ಕೋವಿಡ್-19 ಕಾರಣದಿಂದ ಇಬ್ಬರು ಪೋಷಕರನ್ನು ಕಳೆದುಕೊಂಡಂಥ ಅಥವಾ ಏಕ ಪೋಷಕರು ಕಳೆದುಕೊಂಡಂಥ ಮಕ್ಕಳಿಗೆ ಈ ಯೋಜನೆ ಅಡಿಯಲ್ಲಿ ನಾವು ಆರ್ಥಿಕ ಸಹಾಯನ ಒದಗಿಸ್ತೀವಿ ಮೇಡಮ್.
ಹ್ಮ್
ಅಂದರೆ 18 ವರ್ಷ, 18, ಹಾಂ ಹೌದು.
ಎಷ್ಟು ವರ್ಷ ಆಗೋವರೆಗೂ? 18 ವರ್ಷ. ಹಾಂ ಹಾಂ
ಅಂದರೆ ಕುಟುಂಬದ ಸದಸ್ಯರ ಆರೈಕೆಯಲ್ಲಿರುವಂಥ ಮಕ್ಕಳಿಗೆ ಪ್ರತಿ ತಿಂಗಳು 3,500 ರೂಪಾಯಿನ ಧನ ಸಹಾಯವನ್ನು ನಾವು ಕೊಡ್ತೀವಿ. ಅಂದರೆ ಪೋಷಕರ ಒಂದು ಜಂಟಿ ಖಾತೆಗೆ ನಾವು ನೇರವಾಗಿ ಜಮೆ ಮಾಡ್ತೀವಿ ಮೇಡಮ್.
ಹ್ಮ್
ಮತ್ತು 10 ವರ್ಷದೊಳಗಿನ ಮಕ್ಕಳ ಪಾಲನೆ ಪೋಷಣೆಗೆ ವಿಸ್ತೃತ ಕುಟುಂಬದ ಸದಸ್ಯರು ಇಲ್ಲದಿದ್ದರೆ ಅಂಥ ಮಕ್ಕಳನ್ನು ರಕ್ಷಣೆ ಮತ್ತು ಪಾಲನೆ ಮಾಡುತ್ತಿರುವಂಥ ನೋಂದಾಯಿತ ಸಂಸ್ಥೆಗಳಿಗೆ ನಾವು ಅವ್ರನ್ನ ದಾಖಲು ಮಾಡ್ತೀವಿ ಮೇಡಮ್.
ಹ್ಮ್ ಹ್ಮ್ ಅಂದರೆ ಅದಕ್ಕೆ ಬೇರೆ ಸಂಸ್ಥೆಗಳಿದಾವ?
ನಮ್ಮಲ್ಲಿ ಇರ್ತಾರಲ್ಲ ಮೇಡಮ್, ಅವರು 10 ವರ್ಷ ಒಳಗಿರೋ ಮಕ್ಕಳು ಇರ್ತಾರಲ್ಲ ಅಂಥವ್ರು ನಾವು ಕೊಡ್ತೀವಿ ಮೇಡಮ್.
ಹ್ಮ್ ಹ್ಮ್ ಅಲ್ಲ, ಅವ್ರನ್ನ ಎಲ್ಲಿ ಸೇರಿಸ್ತೀರಾ?
ನಮ್ಮಲ್ಲಿ ಸಂಸ್ಥೆಗಳು ಬಾಲಕಿಯರ ಬಾಲಮಂದಿರ, ಬಾಲಕರ ಬಾಲಮಂದಿರ ಅಥವಾ ಬೇರೆ ಇನ್ನಿತರ ನಮ್ಮಲ್ಲಿ ಚೈಲ್ಡ್ ಕೇರ್ ಇನ್ಸ್ಟಿಟ್ಯೂಷನ್ಸ್ ಇರ್ತಾವಲ್ಲ ಅಂಥ ಕಡೆ ನಾವು ಕೊಡ್ತೀವಿ ಮೇಡಮ್.
ಹ್ಮ್ ಹಾಂ ಹ್ಮ್ ಹ್ಮ್ ಹ್ಮ್
ಅದರ ಮುಖ್ಯ ಉದ್ದೇಶ ಇವರು ಎಜುಕೇಷನನ್ನು ಪಡೆಯೋಕ್ಕೆ ಅವರಿಗೆ ಯಾವುದೇ ಆರ್ಥಿಕ ತೊಂದರೆ ಆಗಬಾರ್ದು.
ಹ್ಮ್ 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 ಹ್ಮ್
ಮತ್ತು ಇಂಥ ಮಕ್ಕಳಿಗೆ ವಸತಿ ಶಾಲೆಗಳಲ್ಲಿ, ರಾಜ್ಯ ಸರ್ಕಾರಕ್ಕೆ ಸ್ವಾಮ್ಯಕ್ಕೊಳಪಟ್ಟಂಥ ವಸತಿ ಶಾಲೆಗಳಲ್ಲಿ ನೇರವಾಗಿ ಅವಕಾಶ ಇದೆ ಮೇಡಮ್, ಪರೀಕ್ಷೆಗಳಿಲ್ಲದೆ.
ಹ್ಮ್
ಮತ್ತು ಅಂಥ ಮಕ್ಕಳಿಗೆ SSLC ಅಂದರೆ ಆ ಸ್ಕೀಮಿಗೆ ಒಳಪಟ್ಟಂಥ SSLC ಪೂರೈಸಿದ ಮಕ್ಕಳಿಗೆ ಉನ್ನತ ಶಿಕ್ಷಣಕ್ಕಾಗಿ ಮತ್ತು ಕೌಶಲ್ಯಾಭಿವೃದ್ಧಿ ಒಂದು ಇದಕ್ಕೆ ಅಂದರೆ ಸ್ಕಿಲ್ ಡೆವಲಪ್ಮೆಂಟ್ ಶಿಕ್ಷಣ ಪಡೆಯೋಕ್ಕೋಸ್ಕರ ಲ್ಯಾಪ್ಟಾಪ್ ಅಥವಾ ಟ್ಯಾಬ್ ವಿತರಣೆನ ಮಾಡ್ತೀವಿ ಮೇಡಮ್.
ಹ್ಮ್
ಮತ್ತು ಹೆಣ್ಣು ಮಕ್ಕಳಿಗೆ 21 ವರ್ಷ ತುಂಬಿದ ನಂತರ ವಿವಾಹ, ಉನ್ನತ ಶಿಕ್ಷಣ ಹಾಗೂ ಸ್ವಯಂ ಉದ್ಯೋಗದ ಉದ್ದೇಶಕ್ಕೋಸ್ಕರ 1 ಲಕ್ಷದವರೆಗೂ ನಾವು ಧನ ಸಹಾಯನ ಕೊಡ್ತೀವಿ ಮೇಡಮ್.
ಹ್ಮ್ ಹ್ಮ್
ತದನಂತರ ಇನ್ನೊಂದು ಕಾರ್ಯಕ್ರಮ ನಮ್ಮಲ್ಲಿ ಇರೋದಂದ್ರೆ PM CARES for Children ಯೋಜನೆ ಅಂತ. ನಮ್ಮಲ್ಲಿ ಇದು ದಿನಾಂಕ 11/3/2023 ನಂತರ ಕೋವಿಡ್-19ರಿಂದ ಒಬ್ಬರನ್ನು, ಪೋಷಕರಿಬ್ಬರನ್ನೂ ಅಥವಾ ಒಬ್ಬರನ್ನ ಕಳ್ಕೊಂಡಂತ ಮಕ್ಕಳಿಗೆ ಕೇಂದ್ರ ಸರ್ಕಾರದ ವತಿಯಿಂದ PM CARES for Children ಒಂದು ಯೋಜನೆ ಅಡಿ ಸೌಲಭ್ಯಗಳನ್ನು ಒದಗಿಸ್ತಾ ಇದೆ ಮೇಡಮ್.
ಹ್ಮ್ ಹ್ಮ್
ಅದೇ ರೀತಿ ನಮ್ಮ ಕರ್ನಾಟಕದಲ್ಲೂ ಸಹ ಈ ಒಂದು ಯೋಜನೆಯನ್ನು ನಮ್ಮಲ್ಲಿ ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವಿ. ಈ ಯೋಜನೆಯಡಿ ಕೆಲವೊಂದು ಸೌಲಭ್ಯಗಳನ್ನ ಕೊಡ್ತೀವಿ. ಅಂಚೆ ಕಚೇರಿಯಲ್ಲಿ ಫಲಾನುಭವಿಗಳಿಗೆ ಫಲಾನುಭವಿ ಮತ್ತು ಜಿಲ್ಲಾಧಿಕಾರಿಗಳ ಮನೆ ಜಿಲ್ಲಾಧಿಕಾರಿಗಳ ಒಂದು ಹೆಸರಿನಲ್ಲಿ ಜಂಟಿಯಾಗಿ ಖಾತೆ ತೆರೆದು ಆ ಮಗು 18 ವರ್ಷ ತುಂಬಿದ ನಂತರ 23 ವರ್ಷದವರೆಗೂ ಮಾಸಿಕವಾಗಿ ನಾವು ಸ್ಟೈಫಂಡನ್ನು ಒದಗಿಸ್ತೀವಿ.
ಹ್ಮ್ ಅಂದರೆ 5 ವರ್ಷ, 18ರಿಂದ 23 ವರ್ಷ.
23 ವರ್ಷ ಅಂದರೆ ನಾವು ಎಷ್ಟು ಅಮೌಂಟ್ ಇಟ್ಟಿರ್ತೀವಿ ಅದ್ರ ಮೇಲೆ ಏನು ಬಡ್ಡಿ ಬರುತ್ತೆ.
ಎಷ್ಟು ಅಮೌಂಟ್ ಇಡ್ತೀರಾ?
10 ಲಕ್ಷದವರೆಗೂ ಇಟ್ಟಿರ್ತೀವಿ ಮೇಡಮ್ ನಾವು.
10 ಲಕ್ಷ ಒಂದು ಮಗುಗ?
ಹಾಂ ಹೌದು.
ಒಂದು ಮಗುಗೆ?
ಹೌದೌದು. ಅಂದರೆ ಫಲಾನುಭವಿಗಳು 23 ವರ್ಷಕ್ಕೆ ಬಂದಾಗ ಇಡಿಗಂಟಿನ ರೂಪದಲ್ಲಿ 10 ಲಕ್ಷದವರೆಗೂ ಸಹ ಆರ್ಥಿಕ ನೆರವನ್ನು ನಾವು ಮುಂದಿನ ಭವಿಷ್ಯಕ್ಕಾಗಿ ನಾವು ಕಲ್ಪಿಸಿ ಕೊಡ್ತೀವಿ ಮೇಡಮ್. ಮತ್ತು ಫಲಾನುಭವಿಗಳು ಅಂದರೆ ಮಕ್ಕಳ ಒಂದು ಉನ್ನತ ವಿದ್ಯಾಭ್ಯಾಸಕ್ಕೆ, ಶಿಕ್ಷಣಕ್ಕೆ ನಾವು ನೆರವನ್ನು ಒದಗಿಸ್ತೀವಿ. ಮತ್ತು ಅಂಥ ಮಗುವಿಗೆ 5 ಲಕ್ಷದವರೆಗೂ ಉಚಿತ ಆರೋಗ್ಯ ವಿಮೆ ಸೌಲಭ್ಯನ ಒದಗಿಸ್ತೀವಿ ಮೇಡಮ್. ಯಾರು ಈ PM CARES ಯೋಜನೆ ಅಡಿ ಸಿಂಗಲ್ ಪೇರೆಂಟನ್ನು ಇರುವಂಥ ಮಕ್ಕಳಿರ್ಬೋದು ಅಥವಾ ಇಬ್ಬರನ್ನೂ ಪೋಷಕರನ್ನ ಕಳ್ಕೊಂಡಿರ್ತಂಥ ಮಕ್ಕಳಿಗೆ ನಾವು 4,000 ರೂಪಾಯಿನೂ ಸಹ ನಾವು ಪ್ರತಿ ಮಾಯೆ ಹಣಕಾಸಿನ ಒಂದು ನೆರವನ್ನ ಮಾಡ್ತೀವಿ ಮೇಡಮ್.
18 ವರ್ಷದ ಒಳಗಿರೋರಿಗೆ.
ಹಾಂ ಹೌದು, ಇಷ್ಟು ನಾವು ಮಾಡ್ತೀವಿ ಮೇಡಮ್. ಮೇಡಮ್, ಇದು ಬಾಲ್ಯ ನ್ಯಾಯ ನಿಧಿ ಅಂತ ಇದೆ ನಮ್ಮಲ್ಲಿ ಮುಖ್ಯವಾದ ಕಾರ್ಯಕ್ರಮ. ಅಂದರೆ 18 ವರ್ಷಗಳ ಮಕ್ಕಳು ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾದಂಥ ಪ್ರಕರಣಗಳಲ್ಲಿ ಇರುವಂಥ ಮಕ್ಕಳಿಗೆ ತುರ್ತು ವೆಚ್ಚಕ್ಕಾಗಿ, ವೈದ್ಯಕೀಯ ವೆಚ್ಚಕ್ಕಾಗಿ ಅವರಿಗೆ ಮತ್ತು ನ್ಯಾಯಾಲಯದಲ್ಲಿ ಅವರಿಗೆ ಒಂದು ಪ್ರಕರಣಗಳು ನಡೆಸಲು ನೆರವಾಗಕ್ಕೆ, ನ್ಯಾಯಾಲಯಗಳ ಪ್ರಕರಣ ನಡೆಸೋಕ್ಕೆ ಅವರಿಗೆ ಆರ್ಥಿಕ ನೆರವು ಅನುಕೂಲ ಆಗಕ್ಕೆ ಒಂದು ವಿಶೇಷ ತಜ್ಞರು, ಬೆಂಬಲ ವ್ಯಕ್ತಿಗಳು ಅಂದರೆ ಸಪೋರ್ಟಿಂಗ್ ಪರ್ಸನ್ ಅಂತ ನಮ್ಮ ಆಫೀಸ್ ಕಚೇರಿ ವತಿಯಿಂದಲೇ ಕೊಡ್ತೀವಿ. ಮತ್ತು ಭಾಷಾಂತರಕಾರರು, ಸಮಾಲೋಚಕರಿಗೆ ಒಂದು ಗೌರವಧನನ ನಾವು ಕೊಡ್ತೀವಿ. ಇದಲ್ಲದೆ ಸರ್ಕಾರ ಹಾಗೂ ಎಲ್ಲ ನೋಂದಾಯಿತ ಮಕ್ಕಳ ಪಾಲನಾ ಸಂಸ್ಥೆಗಳಲ್ಲಿ ಮಕ್ಕಳ ಕಲ್ಯಾಣ ಸಮಿತಿ ವತಿಯಿಂದ 18 ವರ್ಷದ ಮಕ್ಕಳಿಗೆ ವೈದ್ಯಕೀಯ ಚಿಕಿತ್ಸೆ ನಾವು ಕೊಡ್ತೀವಿ. ಮತ್ತು ಮುಂದುವರೆದು ವಿದ್ಯಾಭ್ಯಾಸ CET ಇರ್ಬೋದು, ತಾಂತ್ರಿಕ ಹಾಗೂ ತಾಂತ್ರಿಕೇತರ ಇನ್ನಿತರ ಯಾವುದೇ ಶಿಕ್ಷಣ ಪಡೆಯೋಕೆ ಅವರಿಗೆ, ಮತ್ತು ಕ್ರೀಡೆ, ಕೌಶಲ್ಯ ಅಭಿವೃದ್ಧಿ ಇನ್ನಿತರ ಯಾವುದೇ ಸೌಲಭ್ಯಗಳನ್ನ ಪಡೆದುಕೊಳ್ಳೋಕೆ ಅವರಿಗೆ ಅವಕಾಶನ ನಾವು ಕಲ್ಪಿಸಿ ಕೊಡ್ತೀವಿ ಮೇಡಮ್. ಅದೇ ರೀತಿ ನಾನು ಆಗಲೇ ಹೇಳಿದೆ, ಉಚಿತ ಮಕ್ಕಳ ಸಹಾಯವಾಣಿ 1098, ಇದು ರಾಷ್ಟ್ರವ್ಯಾಪಿ ಏಕರೀತಿಯಾದಂಥ ಒಂದು ಉಚಿತ ಮಕ್ಕಳ ಸಹಾಯವಾಣಿ ಮೇಡಮ್. ಸಂಕಷ್ಟದಲ್ಲಿರುವಂಥ ಮಕ್ಕಳಿಗೆ ರಕ್ಷಣೆ ಕೊಡುವಂಥದ್ದು ಮತ್ತು ಮಕ್ಕಳಿಗೆ ತುರ್ತು ಸೇವೆಯನ್ನು ಒದಗಿಸುವಂಥದ್ದು, ಒದಗಿಸುವ ಮುಖಾಂತರ 1098 ನಮ್ಮಲ್ಲಿ ಸೇವೆ ನಾವು ಒದಗಿಸ್ತೀವಿ ಮೇಡಮ್. ಮತ್ತು ಅರಿವು ಮೂಡಿಸೋ ಕಾರ್ಯಕ್ರಮಗಳು ಮೇಡಮ್, ಅಂದರೆ ಮಾಹಿತಿ ಇರ್ಬೋದು, ಶಿಕ್ಷಣ, ಸಂವಹನ ಕಾರ್ಯಕ್ರಮಗಳಲ್ಲಿ ಮಕ್ಕಳ ರಕ್ಷಣೆ ಕುರಿತು, ವಿವಿಧ ಇಲಾಖೆಗಳ ಕುರಿತು, ಮತ್ತು ವಿವಿಧ ಅಧಿಕಾರಿಗಳಿಗೆ, ಕ್ಷೇತ್ರ ಮಟ್ಟ ಸಿಬ್ಬಂದಿಗಳಿಗೆ ಮತ್ತು ಸಾರ್ವಜನಿಕ ಸಿಬ್ಬಂದಿಗಳಿಗೆ ಮತ್ತು ಮಕ್ಕಳ ಕ್ಷೇತ್ರದಲ್ಲಿ ಯಾರ್ಯಾರು ಕೆಲಸ ಮಾಡ್ತಾ ಇದ್ದಾರೆ ಅವರಿಗೆ ಎಲ್ರಿಗೂ ಸಹ, ಪೊಲೀಸ್ ಇಲಾಖೆಯವರಿಗೆ ಎಲ್ರಿಗೂ ಸಹ ನಾವು ಆ ಅರಿವು ಕಾರ್ಯಕ್ರಮನ ನಾವು ಮೂಡಿಸ್ತಿದ್ದೀವಿ ಮೇಡಮ್. ಅಂದರೆ ಜಿಲ್ಲಾದ್ಯಂತ ಮಕ್ಕಳ ಕ್ಷೇತ್ರದಲ್ಲಿರುವಂಥ ಎಲ್ಲ ಸಿಬ್ಬಂದಿಗಳಿಗೆ, ವ್ಯಕ್ತಿಗಳಿಗೆ, ಪೋಷಕರಿಗೆ, ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ, ಮೆಂಬರ್ಗೆ, ಹೈಸ್ಕೂಲ್ ಟೀಚರ್ಗೆ, ಶಿಕ್ಷಕರಿಗೆ, ತದನಂತರ ಸ್ವಸಹಾಯ ಸಂಘದ ಮಹಿಳೆಯರಿಗೆ, ಆಶಾ ಕಾರ್ಯಕರ್ತರಿಗೆ, ಅಂಗನವಾಡಿ ಕಾರ್ಯಕರ್ತರಿಗೆ ಎಲ್ಲರೂ ಸಹ ನಾವು ಹೆಚ್ಚೆಚ್ಚು ಅರಿವು ಕಾರ್ಯಕ್ರಮಗಳನ್ನ ಮೂಡಿಸ್ತೀವಿ. ಮತ್ತು ಇಲಾಖೆ ವತಿಯಿಂದ, ನಮ್ಮ ಇಲಾಖೆ ವತಿಯಿಂದ, ಮಕ್ಕಳ ರಕ್ಷಣಾ ಘಟಕದ ವತಿಯಿಂದ ಪೋಸ್ಟರು, ವಿಡಿಯೋ, ಕಿರುಚಿತ್ರ ಮತ್ತು ಅಂತರ್ಜಾಲದ ಮುಖಾಂತರ ಮಕ್ಕಳ ಹಕ್ಕುಗಳ ರಕ್ಷಣೆ ಮತ್ತು ಪಾಲನೆ ಪೋಷಣೆ ಬಗ್ಗೆ ನಾವು ಹೆಚ್ಚೆಚ್ಚು ಅವೇರ್ನೆಸ್ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ ಮೇಡಮ್. ಇನ್ನೊಂದು ಹೇಳ್ಬೇಕಂದ್ರೆ, ನಮ್ಮ ಜಿಲ್ಲಾದ್ಯಂತ ಯಾವುದೇ ಜಿಲ್ಲೆಯಲ್ಲಿ ಯಾವುದೇ ಮಗು ಸಂಕಷ್ಟಕ್ಕೆ ಒಳಗಾದ ಸಂದರ್ಭದಲ್ಲಿ ಅಥವಾ ಮಗುಗೆ ರಕ್ಷಣೆ ಬೇಕು ಅಂತ ಸಂದರ್ಭದಲ್ಲಿ, ಯಾವುದೇ ದೈಹಿಕ ಹಿಂಸೆಗೊಳಗಾದ ಸಂದರ್ಭದಲ್ಲಿ ಅಥವಾ ಪಾಲನೆ ಪೋಷಣೆ ಬೇಕು ಅಂತ ಸಂದರ್ಭದಲ್ಲಿ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ನಮಗೆ ಅಥವಾ 1098 ಮಕ್ಕಳ ಸಹಾಯವಾಣಿ ಇವರನ್ನ ಯಾವುದೇ ಸಂದರ್ಭದಲ್ಲೂ ಭೇಟಿ ಮಾಡಿದ್ರೆ ನಾವು ಖುದ್ದಾಗಿ ತಕ್ಷಣ ಅವರನ್ನು ನಮ್ಮ ಸಿಬ್ಬಂದಿಗಳ ಮುಖಾಂತರ ನಾವೇ ಖುದ್ದಾಗಿ ತೆರಳಿ ಅವರಿಗೆ ರಕ್ಷಣೆ ಮತ್ತು ಪುನರ್ವಸತಿನ ಮಾಡುವಂಥ ಜವಾಬ್ದಾರಿ ನಾವು ಮಾಡ್ತೀವಿ ಮೇಡಮ್.
ಮಾಡ್ತೀರಾ?
ಖಂಡಿತ.
ಇದರ ಜೊತೆಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಕೂಡ ಹೆಚ್ಚಿನ ಮಾಹಿತಿ ಇರುತ್ತೆ ಇದಕ್ಕೆ ಸಂಬಂಧಪಟ್ಟ ಹಾಗೆ.
ಹೌದು ಮೇಡಮ್, ಮಾಡ್ತೀವಿ. ಹೌದು
ಅಲ್ಲಿಯೂ ಕೂಡ ನಮ್ಮ ಕೇಳುಗರು ಅಥವಾ ಜನರು ನೋಡಿಬಿಟ್ಟು ಅದರ ಸದುಪಯೋಗ ತೆಗೆದುಕೊಳ್ಬೋದು.
ಹೌದು, ಹಾಂ, ಮಾಡ್ಬೋದು ಮೇಡಮ್. ಹೌದು
ಜೊತೆಗೆ ತುಂಬ ಈಸಿ ಆದಂತಹ ವಿಷಯ ಏನಂತಂದರೆ 1098ಕ್ಕೆ ಸಹಾಯವಾಣಿಗೆ ಕರೆ ಮಾಡ್ಬೋದು ಉಚಿತವಾಗಿ.
ಹೌದು. 1098 ಮುಖ್ಯವಾದಂಥ ಒಂದು ಮಕ್ಕಳಿಗೆ ಲೈಫ್ ಅಂದರೆ ಜಿಲ್ಲೆಯಾದ್ಯಂತ ಯಾವುದೇ ಬಾಲ್ಯ ವಿವಾಹ ಇರ್ಬೋದು, ದೌರ್ಜನ್ಯಕ್ಕೊಳಪಟ್ಟಂಥ ಮಕ್ಕಳಿರ್ಬೋದು, ಅಥವಾ ದೈಹಿಕ ಹಿಂಸೆ ಪಟ್ಟಂಥ ಮಕ್ಕಳಿರ್ಬೋದು, ಶಾಲೆ ಬಿಟ್ಟಂಥ ಮಕ್ಕಳಿರ್ಬೋದು, ಇನ್ನಿತರ ಯಾವುದೇ ಸಮಸ್ಯೆಗೊಳಗಾದಂಥ ಮಕ್ಕಳು ಜಾಸ್ತಿ ಕಂಡುಬರ್ತಾರೆ. ಅಂಥ ಸಂದರ್ಭದಲ್ಲಿ ನಮಗೆ ಕರೆ ಮಾಡಿದ್ರೆ ತಕ್ಷಣ ಅವ್ರ ನೆರವಿಗೆ ನಾವು ಧಾವಿಸ್ತೀವಿ ಮೇಡಮ್.
1098ಕ್ಕೆ ಕರೆ ಮಾಡೋಕ್ಕಾಗದೇ ಇರೋರು 08172, ಇದು STD ಸಂಖ್ಯೆ, 231360 ಇಲ್ಲಿಗೂ ಕೂಡ ಕರೆ ಮಾಡ್ಬೋದು.
ಹೌದು ಮೇಡಮ್. ಹೌದು, 6 0. ಹ್ಞೂ
ಇಮೇಲ್ ವಿಳಾಸ ಕೂಡ ಇದೆ, dcpuhas12@gmail.com ಅಲ್ವಾ?
ಹ್ಞೂ ನಮ್ಮಲ್ಲಿ 1098 24x7 work ಆಗುತ್ತೆ ಮೇಡಮ್. ಹೌದು, ಯಾವ ಒಂದು ಸೆಕೆಂಡು ಸಹ, ಹೌದು, ಒಂದು ಸೆಕೆಂಡು ಸಹ ಅದು ಆಫ್ ಆಗಲ್ಲ.
24 ಗಂಟೆಗಳ ಕಾಲ ಇರುತ್ತೆ. ಯಾವುದೇ ಸಂದರ್ಭದಲ್ಲೂ ಕರೆ ಮಾಡಿ ತಿಳಿಸ್ಬೋದು. ಇದಲ್ಲದೇ ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಗಳು, ಜಿಲ್ಲಾ ಸಮಗ್ರ ಮಕ್ಕಳ ರಕ್ಷಣಾ ಘಟಕ, 9ನೇ ಕ್ರಾಸು, ಸಂಪಿಗೆ ರಸ್ತೆ, KR Puram, Hassan.
ಹಾಂ, ಹ್ಞೂ,
ಇಲ್ಲಿ ಆಫೀಸಲ್ಲೂ ಸಹ ನೇರವಾಗಿ ಮುಖಾಮುಖಿ ಭೇಟಿ ಕೂಡ ಆಗಬಹುದು.
ಬರ್ಬೋದು ಮೇಡಮ್. ಹೌದು, ಆಗ್ಬೋದು ಮೇಡಮ್.
ಧನ್ಯವಾದಗಳು ಸರ್. ಇಷ್ಟೆಲ್ಲ ಮಕ್ಕಳ ರಕ್ಷಣೆಗೋಸ್ಕರ ಸರ್ಕಾರ ಇಷ್ಟೊಂದು ಯೋಜನೆಗಳನ್ನು ಅಭಿವೃದ್ಧಿಪಡಿಸಿದೆ ಮತ್ತೆ ಅದನ್ನು ತಲುಪಿಸ್ಲಿಕ್ಕೆ ನಿಮ್ಮಂಥ ಅಧಿಕಾರಿಗಳನ್ನು ಕೂಡ ನೇಮಕ ಮಾಡಿದೆ.
ಖಂಡಿತ ಮೇಡಮ್, ನಮ್ಮದು ಅದು ಮುಖ್ಯ ಜವಾಬ್ದಾರಿ.
ಅದೆಲ್ಲ ಮಕ್ಕಳಿಗೆ ತಲುಪಲಿ.
ನಾವು ಅದಕ್ಕೋಸ್ಕರನೇ ಇರೋದು. ಯಾವುದೇ ಮಗು ಸರ್ಕಾರದ ಇಂಟೆನ್ಷನ್ನು ಮಗುವಿನ ಹಕ್ಕುಗಳು ವೈಲೇಟ್ ಆಗಂಗಿಲ್ಲ, ಅವ್ರಿಗೆ ರಕ್ಷಣೆ ಕೊಡೋದು ನಮ್ಮ ಜವಾಬ್ದಾರಿ. ಆ ನಿಟ್ಟಲ್ಲಿ ನಾವೆಲ್ಲ ಕೆಲಸ ಮಾಡ್ತೀವಿ ಮೇಡಮ್. ನಾವು ಮತ್ತು ನಮ್ಮ ಸಿಬ್ಬಂದಿ ಮತ್ತು ಸರ್ಕಾರ ಯಾರ್ಯಾರನ್ನು ನೇಮಿಸಿದೆ ಮಕ್ಕಳ ಪಾಲನೆ ಪೋಷಣೆ ಮಾಡೋದು, ಆ ಹಕ್ಕುಗಳನ್ನ ರಕ್ಷಣೆ ಮಾಡೋದು, ಅವರೆಲ್ಲರೂ ಕೂಡ ಜವಾಬ್ದಾರಿ. ನಮಗೆ ಬೇರೆ ಬೇರೆ ಇಲಾಖೆಗಳು ಮೀನ್ಸ್ ಪೊಲೀಸ್ ಇಲಾಖೆ ಇರ್ಬೋದು, ರೆವಿನ್ಯೂ ಇಲಾಖೆ ಇರ್ಬೋದು, RDPR department ಇರ್ಬೋದು, ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇರ್ಬೋದು, ಪಂಚಾಯತ್ ರಾಜ್ ಇಲಾಖೆ ಇರ್ಬೋದು, ಅಥವಾ ಸಮಾಜ ಕಲ್ಯಾಣ ಇಲಾಖೆ ಇರ್ಬೋದು, ಅಥವಾ ಆರೋಗ್ಯ ಇಲಾಖೆ ಇರ್ಬೋದು, ಯಾರ್ಯಾರು ಬರ್ತಾರೆ ಮಕ್ಕಳ ಹಕ್ಕುಗಳನ್ನ ರಕ್ಷಣೆ ಮಾಡೋ ನಿಟ್ಟಿನಲ್ಲಿ ಭಾಗಿದಾರ ಇಲಾಖೆಗಳು ಯಾರಿದ್ದಾರೆ ಎಲ್ಲರೂ ಜೊತೆಗೂಡಿ ನಾವು ನಮ್ಮ ಜಿಲ್ಲೆಯ ಪ್ರತಿಯೊಂದು ಮಗುವಿನ ಹಕ್ಕುಗಳನ್ನ ಮತ್ತು ಅವಕಾಶಗಳನ್ನ ನಾವು ಸ್ಥಾಪನೆ ಮಾಡೋಕ್ಕೆ ನಾವು ಆ ನಿಟ್ಟಲ್ಲಿ ಕೆಲಸ ಮಾಡ್ತಿದ್ದೀವಿ.
ಇದೆಲ್ಲ ಜೊತೆಗೆ ಸಹಭಾಗಿತ್ವದಲ್ಲಿ ಕೆಲಸ ಆಗುವಂಥದ್ದು.
ಹಾಂ, ಖಂಡಿತ
ಎಲ್ಲರ ಸಹಕಾರದಿಂದ ಮಾತ್ರ ಒಂದು ಮಗುವಿನ, ಅಂದರೆ ಪರಿತ್ಯಕ್ತ ಮಗು ಇರಬಹುದು ಅಥವಾ ಯಾವುದೇ ಒಂದು ಮಗುವಿನ ಅವಶ್ಯಕತೆ ಇರುವಂತಹ ಮಗುವಿನ ಹಕ್ಕಿನ ರಕ್ಷಣೆ ಆಗುತ್ತೆ ಇವರೆಲ್ಲರ ಜವಾಬ್ದಾರಿಯಿಂದ.
ಖಂಡಿತ. ಹೌದು ಹೌದು ಹೌದು. ನಾನು ಮೊದಲೇ ಹೇಳ್ದಾಗೆ ನಮ್ಮಲ್ಲಿ ಒಟ್ಟು 26 ರೀತಿಯ ಪ್ರಕರಣಗಳಲ್ಲಿ ನಾವು ಮಕ್ಕಳನ್ನ ರೆಸ್ಕ್ಯೂ ಮಾಡ್ತೀವಿ, ಅಂದರೆ ರಕ್ಷಣೆ ಮಾಡ್ತೀವಿ. ಆ ನಿಟ್ಟಲ್ಲಿ ನಾವು ಕ್ಷೇತ್ರಗಳಿಗೆ ಹೋದಾಗ ನಮಗೆ ಯಾವುದೇ ಸಂದರ್ಭದಲ್ದಂಗೆ ನಮಗೆ ತುಂಬ ಸಹಾಯ ಮಾಡ್ತಾರೆ ಆ ಡಿಪಾರ್ಟ್ಮೆಂಟ್ ಅವರು. ಸಪೋಸ್ ಪೊಲೀಸ್ ಇಲಾಖೆ ಇರ್ಬೋದು, ಆಶಾ ಕಾರ್ಯಕರ್ತೆ ಇರ್ಬೋದು, ಸಂಬಂಧಪಟ್ಟಂಥ ಶಾಲಾ ಶಿಕ್ಷಕರಿರ್ಬೋದು, ಎಲ್ಲರೂ ನಮಗೆ ತುಂಬ ರೆಸ್ಪಾನ್ಸ್ ಮಾಡ್ತಾರೆ ಮೇಡಮ್.
ಹ್ಮ್ ಹ್ಮ್ ಎಲ್ಲರ ಜವಾಬ್ದಾರಿ ಹೌದಲ್ವಾ ಸರ್?
ಹೌದು.
ಬರೀ ಡಿಪಾರ್ಟ್ಮೆಂಟಿನ ಕೆಲಸ ಇದು, ಸರ್ಕಾರದ ಕೆಲಸ ಅಂತ ಆಗಲ್ಲ, ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿ.
ಹೌದು ಹೌದು. ಅದರಲ್ಲಿ ನಾನು ಇನ್ನೊಂದು ಏನು ಈ ಮುಖಾಂತರ ಹೇಳೋದಂದರೆ, ಈ ನಿಟ್ಟಲ್ಲಿ ಮಕ್ಕಳ ಹಕ್ಕುಗಳನ್ನು ರಕ್ಷಣೆ ಮಾಡಬೇಕು, ಅವರಿಗೊಂದು ಮುಕ್ತವಾದ ಅವಕಾಶನ ಕಲ್ಪಿಸ್ಕೊಡ್ಬೇಕು. ಏನು ಸಂವಿಧಾನಾತ್ಮಕವಾದಂಥ ಹಕ್ಕು ಅವಕಾಶಗಳನ್ನ ಅಪ್ ಟು 18 ವರ್ಷ ತುಂಬೋವರೆಗೂ ನಾವು ಅವ್ರನ್ನ ವೈಲೇಟ್ ಆಗದಂಗೆ ನೋಡ್ಕೋಬೇಕಂದ್ರೆ ಮೊದಲು ಪೋಷಕರು, ಸಾರ್ವಜನಿಕರು ತುಂಬ ಜವಾಬ್ದಾರಿ ಮೇಡಮ್.
ಹ್ಮ್
ಯಾಕಂದರೆ ಅವರು ಸರಿಯಾದ ರೀತಿಲಿ ನಮ್ಮೊಂದಿಗೆ ಕೈ ಜೋಡಿಸಿದ್ರೆ ಯಾವುದೇ ಮಗುದು ಬಾಲ್ಯ ಆಗಲ್ಲ, ಅಥವಾ ಲೈಂಗಿಕ ಕಿರುಕುಳ ಆಗಲ್ಲ, ಅಥವಾ ಅವರಿಗೆ ದೈಹಿಕ ಹಿಂಸೆ ಆಗಲ್ಲ, ಅಥವಾ ಅವರು ಮನೆ ಬಿಟ್ಟು ಓಡೋಗಲ್ಲ, ಅಥವಾ ಬೇರೆ ಇನ್ನಿತರ ಯಾವುದೇ ಸಮಸ್ಯೆಗಳು ಸಿಲುಕಲ್ಲ.
ಹ್ಮ್ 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 ಆ ಎಲ್ಲ ಅನಾಹುತಗಳನ್ನು ತಡಿಬಹುದು ಅಂತೀರಾ?
ಹಾಂ, ಹೌದು ಹೌದು, ಖಂಡಿತ.
ಹ್ಮ್ ಹ್ಮ್
ಇದರಲ್ಲಿ ಪೋಷಕರದು ಜವಾಬ್ದಾರಿ ತುಂಬ ಇದೆ, ಅದರ ಸಾರ್ವಜನಿಕರ ಜವಾಬ್ದಾರಿ ತುಂಬ ಇದೆ.
ಹ್ಮ್ ಹ್ಮ್
ಯಾಕಂದರೆ ಯಾವುದೇ ಒಂದು ಮಗು ಭಿಕ್ಷೆ ಇಲ್ಲೆಲ್ಲೋ ರೋಡ್ಗಳಲ್ಲಿ ಅಥವಾ ಎಲ್ಲೋ ಬೀದಿಯಲ್ಲಿ ಭಿಕ್ಷೆ ಬಿಡ್ತಾ ಇರುತ್ತೆ, ಅಥವಾ ಯಾವುದೋ ಮಗು ಸ್ಕೂಲಿಗೆ ಹೋಗಲ್ಲ, ಅಂಥವ್ರನ್ನ ಫಸ್ಟ್ ಇನ್ಫಾರ್ಮ್ ಮಾಡ್ಬೇಕಾಗಿರೋದು ಪೋಷಕರ ಜವಾಬ್ದಾರಿ.
ಹ್ಮ್ ಹ್ಮ್
ಅವರು ನಮಗೆ ತಕ್ಷಣ ಮಾಹಿತಿ ಕೊಟ್ಟರೆ ನಾವು ಏನು ಕ್ರಮ ತಗೋಬೇಕು, ನಾವು ಹೋಗ್ತೀವಿ, ರೆಸ್ಕ್ಯೂ ಮಾಡ್ತೀವಿ, ಅದನ್ನು ಕನ್ಸರ್ನ್ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ನಾವು ಮಾತಾಡ್ತೀವಿ, ಎಲ್ಲ ನಾವು ವ್ಯವಸ್ಥೆ ಮಾಡಿಕೊಡ್ತೀವಿ. ಅಥವಾ ಯಾವುದೇ ಒಂದು ಮಗು ಬಾಲ್ಯ ಆಗ್ತಾದೆ ಅಂದಾಗ ಸಂಬಂಧಪಟ್ಟ ಯಾರೇ ಇರ್ಬೋದು, ಪಬ್ಲಿಕ್ಸ್ ಇರ್ಬೋದು, ನಮ್ಮ ಗಮನಕ್ಕೆ ತಂದರೆ ಆ ಮಗುನ ಒಂದು ಜೀವನ ಉಳ್ಸೋಕ್ಕೆ ನಾವು ಫಸ್ಟು ಒಂದು ಫಾರ್ಮೋಸ್ಟ್ ನಾವು ಹೆಜ್ಜೆ ಇಡ್ತೀವಿ.
ಹ್ಮ್ ಹ್ಮ್
ಸಪೋಸ್ ಏನಾದ್ರು ಬಾಲ್ಯ ವಿವಾಹ ಆದರೆ ಮುಂದಿನ ಅನಾಹುತಕ್ಕೆ ಎಲ್ಲರೂ ಹೊಣೆಗಾರರಾಗಿರ್ತೀವಿ. ಯಾಕಂದರೆ ಬಾಲ್ಯ ವಿವಾಹ ಕಾನೂನು ಪ್ರಕಾರ ತಪ್ಪು ಅದು.
ಹ್ಮ್ ಹ್ಮ್ ಎಲ್ಲರೂ ಮಾಡುವಂತಹ ಅಪರಾಧ ಆಗುತ್ತೆ.
ಹೌದು ಹೌದು
ಹಾಗಾಗಿ ಇಲಾಖೆಯವರೊಂದಿಗೆ ಸಾರ್ವಜನಿಕರು ಕೂಡ ಕೈ ಜೋಡಿಸ್ಬೋದು.
ಹೌದು, ತುಂಬ ಕೋಆರ್ಡಿನೇಷನ್ ಹೌದು,
ಕೈ ಜೋಡಿಸಿದ್ರೆ ಯಾವುದೇ ಒಂದು ಮಗು ಯಾವುದೇ ಒಂದು ರೀತಿಯ ಅನ್ಯಾಯದಿಂದ ತಪ್ಪಿಸ್ಕೊಳ್ಬಹುದು ಅಂತ ಹೇಳ್ತಾ ಈ ಸರಣಿ ಕಾರ್ಯಕ್ರಮದಲ್ಲಿ ಇನ್ನೂ ಅನೇಕ ವಿಷಯಗಳನ್ನ ಪ್ರತಿ ವಾರ ನಾವು ಮಾತಾಡ್ತಾ ಹೋಗ್ತೀವಿ.
ಖಂಡಿತ madam.
ಮತ್ತೆ ಭೇಟಿಯಾಗೋಣ ಮುಂದಿನ ವಾರ ಇದೇ ಸಮಯಕ್ಕೆ ಮುಂದಿನ ಕಾರ್ಯಕ್ರಮದಲ್ಲಿ.
Thank you madam. Thank you madam.
ಇದುವರೆಗೆ ನಿಮ್ಮ ಇಲಾಖೆಯ ಜಿಲ್ಲಾ ಸಮಗ್ರ ಮಕ್ಕಳ ರಕ್ಷಣಾ ಘಟಕ ಏನಿದೆ, ಇಲಾಖೆಯ ಎಲ್ಲ ಕೆಲಸಗಳ ಬಗ್ಗೆ ಅಥವಾ ಯೋಜನೆಗಳ ಬಗ್ಗೆ ಸವಿಸ್ತಾರವಾದಂತಹ ಮಾಹಿತಿಯನ್ನು ಮಾಡಿಕೊಟ್ಟಿದ್ದೀರಾ.
ಮಕ್ಕಳ ರಕ್ಷಣೆ.
ಧನ್ಯವಾದಗಳು ನಿಮಗೆ.
Thank you madam.
ನಮಸ್ತೆ.
ಪ್ರಾಯೋಜಿತ ಸರಣಿ ಕಾರ್ಯಕ್ರಮದಲ್ಲಿ ಇದುವರೆಗೆ ಹಾಸನ ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಯಾಗಿರುವ ದಿಲೀಪ್ ಕೆ.ಜಿ ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ. ಸಂದರ್ಶಕರು ಸುಜಾತ ಎಫ್ ತಳವಾರ್.
ಇದುವರೆಗೂ ಬಾಡದಿರಲಿ ಹೂ ಪ್ರಾಯೋಜಿತ ಕಾರ್ಯಕ್ರಮ ಕೇಳಿದಿರಿ. ನಿರ್ಮಾಣ ಸುಜಾತ ಎಫ್ ತಳವಾರ್.